ಪ್ರೀತಿಯ ಕೇಳುಗರಿಗೆಲ್ಲ ನಮಸ್ಕಾರ. ನೀವು ಕೇಳ್ತಾ ಇದ್ದೀರಾ Janadhwani Radio. ಇದು ತೊಂಬತ್ತು ಚುಕ್ಕಿ ಎಂಟು ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿರುವ ಮೈಸೂರಿನ ಮೊಟ್ಟಮೊದಲ ಸಮುದಾಯ ರೇಡಿಯೋ. ನಾನು ನಿಮ್ಮ ರೇಡಿಯೋ ಗೆಳೆಯ ಶ್ರೀಕಾಂತ್ Saragur. ಎಂದಿನಂತೆ ತಮ್ಮೆಲ್ಲರಿಗೂ ವಿಶೇಷ ಸಂದರ್ಶನ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೋರುತ್ತಿದ್ದೇನೆ. ಪ್ರಿಯ ಕೇಳುಗರೆ, ಈ ದಿನದ ನಮ್ಮ ವಿಶೇಷ ಸಂದರ್ಶನ ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಿರುವ ಅತಿಥಿಯು ವೃತ್ತಿಯಲ್ಲಿ ಎಂಜಿನಿಯರಿಂಗ್ ಉಪನ್ಯಾಸಕರು, ಜೊತೆಗೆ ತಾಂತ್ರಿಕವಾಗಿ ಮಣ್ಣಿಗೆ ಸಂಬಂಧಪಟ್ಟಂಥ ಕೆಲವೊಂದು ಸಂಶೋಧನೆಗಳನ್ನು ನಡೆಸಿ ಅವುಗಳಲ್ಲಿ ತಮ್ಮ ಕೌಶಲ್ಯದ ಮೂಲಕ ಒಂದಷ್ಟು ಕೆಲಸಗಳನ್ನು ಮಾಡಿದ್ದಾರೆ. ಹಾಗೆ ನವೀಕರಿಸಬಹುದಾದ ಇಂಧನ ತಂತ್ರಜ್ಞಾನಗಳು, ಬಯೋಮಾಸ್ ಬಯೋಮಾಸ್ ತಂತ್ರಜ್ಞಾನಗಳು ಹಾಗೂ ಕೃಷಿ ತಂತ್ರಜ್ಞಾನದ ಮೇಲೆ ಕೆಲಸ ನಿರ್ವಹಿಸಿದ್ದಾರೆ. ಪ್ರಸ್ತುತ ಇವರು ವಿಶ್ವೇಶ್ವರಯ್ಯ ಡೆವಲಪ್ಮೆಂಟ್ ಆರ್ಗನೈಸೇಷನ್ ಸಂಸ್ಥೆಯ ಮೂಲಕ ಸಮುದಾಯದಲ್ಲೂ ಕೆಲಸವನ್ನು ನಿರ್ವಹಿಸುತ್ತಿದ್ದಾರೆ. ಜೊತೆಗೆ ಸಾಹಿತ್ಯದಲ್ಲೂ ಅಭಿರುಚಿಯನ್ನು ಹೊಂದಿದ್ದು ಹಲವಾರು ಪುಸ್ತಕಗಳನ್ನು ಬರೆದಿದ್ದಾರೆ. ಹೀಗೆ ಎಂಜಿನಿಯರಿಂಗ್ ವೃತ್ತಿಯೊಂದಿಗೆ ಕೃಷಿ ಕ್ಷೇತ್ರದಲ್ಲಿ ತಮ್ಮದೇ ಆದ ಸಂಶೋಧನೆಯನ್ನು ಮಾಡುತ್ತಾ ಸಾಮಾಜಿಕ ಕೆಲಸ ಹಾಗೂ ಸಾಹಿತ್ಯ ಕ್ಷೇತ್ರದಲ್ಲೂ ತಮ್ಮದೇ ಯಶಸ್ಸನ್ನು ಗಳಿಸುತ್ತಾ ಬರುತ್ತಿರುವ ಮೂಲತಃ ಪಾಂಡವಪುರ ತಾಲೂಕಿನ ಡಿಂಕಾ ಗ್ರಾಮದ ಡಾಕ್ಟರ್ ಹರ್ಷ ಡಿ ಎನ್ ರವರು ಈ ದಿನದ ನಮ್ಮ ವಿಶೇಷ ಸಂದರ್ಶನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇದ್ದಾರೆ. ಹಾಗಾದರೆ ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಹರ್ಷ ಸರ್, ತಮಗೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಇದ್ದೀನಿ.
ಹಾ, thank you Srikanth ಅವರೇ, ಧನ್ಯವಾದ.
ಮೊದಲಿಗೆ ಬಹಳ ಸಂತೋಷ ಸರ್, ಈ ದಿನದ ನಮ್ಮ ವಿಶೇಷ ಸಂದರ್ಶನ ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸ್ತಿರೋದು. ಅದರಲ್ಲೂ ಕೆಲವೊಂದು ತಮ್ಮ ಎಂಜಿನಿಯರಿಂಗ್ ವೃತ್ತಿಗೆ ಸಂಬಂಧಪಟ್ಟಂತಾಗಿರ್ಬೋದು, ಕೃಷಿಗೆ ಸಂಬಂಧಪಟ್ಟಂಥ ಸಂಶೋಧನೆಗಳಾಗಿರ್ಬೋದು, ತಮ್ಮ ಸಾಮಾಜಿಕ ಕೆಲಸ, ಸಾಹಿತ್ಯ ಕ್ಷೇತ್ರದಲ್ಲಿನ ಒಲವು, ಈ ಎಲ್ಲ ವಿಚಾರಗಳ ಕುರಿತು ಒಂದಷ್ಟು ತಮ್ಮ ಅನುಭವ ಹಾಗೂ ಮಾಹಿತಿಯನ್ನು ನೀಡಲಿಕ್ಕೆ ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಿರೋದು ಬಹಳ ಖುಷಿಯ ವಿಚಾರ ಸರ್. ಸರ್, ಪ್ರಸ್ತುತ ತಮ್ಮ ವೃತ್ತಿಯಾಗಿರ್ಬೋದು, ಸಾಮಾಜಿಕ ಕೆಲಸ ಹಾಗೂ ಸಾಹಿತ್ಯ ಕ್ಷೇತ್ರದಲ್ಲಿನ ಆ ತೊಡಗಿಸಿಕೊಳ್ಳುವಿಕೆ, ಅಲ್ಲಿನ ಜವಾಬ್ದಾರಿಗಳ ಕುರಿತು ತಮ್ಮ ಅನುಭವವನ್ನು ಹಂಚ್ಕೊಳ್ಳಿ ಸರ್.
ಧನ್ಯವಾದ. ಮೊದಲನೇದಾಗಿ ನಾವು ಮೈಸೂರು ಆಕಾಶವಾಣಿಗಳಲ್ಲಿ ಮಾತಾಡ್ತಾ ಇದ್ದೋ. ಈಗ ನಮ್ಮ ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ ಮುಖಾಂತರ ಒಂದು ಸಮುದಾಯ ರೇಡಿಯೋ ಸ್ಥಾಪನೆ ಆಗಿರೋದು ಬಹಳ ಹೆಮ್ಮೆ ವಿಷಯ. ಅದ್ರಲ್ಲಿ ಮಾತಾಡ್ತಾ ಇರೋದಕ್ಕೆ ಒಂದು ಸಂತೋಷ ಅನ್ನಿಸ್ತಿದೆ. Because ಯಾಕಂದ್ರೆ ಎರಡ್ ಸಾವಿರದ ಏಳರಲ್ಲಿ ನಾನು ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ ಅಲ್ಲಿ ಎನ್ ಜಿ ಒ ವರ್ಕ್ ಮಾಡಿ ಆಮೇಲೆ ನಮ್ದೇ ಆದ ಒಂದು ಎನ್ ಜಿ ಒ ಅನ್ನ ಶುರು ಮಾಡಿದ್ದು. ಅದಕ್ಕೆ ಮೊಟ್ಟ ಮೊದಲಾಗಿ ಇದಕ್ಕೊಂದು ಅವಕಾಶ ಮಾಡಿಕೊಟ್ಟ ತಮ್ಗೆ, ಇದನ್ನ ಸಂಸ್ಥೆ ಸ್ಥಾಪನೆ ಮಾಡಿದ ಎಲ್ರಿಗೂ ಕೂಡ ಒಂದು ಹೃತ್ಪೂರ್ವಕವಾದ ಧನ್ಯವಾದ ತಿಳಿಸಿ ನನ್ನ ಮಾತನ್ನ ಮುಂದುವರಿಸ್ತೇನೆ. ನನ್ನ ಹೆಸರು ಹರ್ಷ ಡಿ ಎನ್ ಅಂತ. ನನ್ನ ಊರು ಡಿಂಕಾ ಗ್ರಾಮ, ಪಾಂಡವಪುರ ತಾಲೂಕು, ಮಂಡ್ಯ ಜಿಲ್ಲೆ. ಬಟ್ ನಮ್ಗೆ ಮೈಸೂರ್ ಹತ್ರ, ನನ್ನ ಊರಿಂದ ಮೈಸೂರು ಒಂದು ಮೂವತ್ತು ಕಿಲೋಮೀಟರ್ ರೇಡಿಯಸ್ ಅಲ್ಲಿ ಇರೋದ್ರಿಂದ ನಮ್ದೆಲ್ಲಾ ಆಕ್ಟಿವಿಟೀಸ್ ಕೂಡ ಮೈಸೂರಲ್ಲೇ ಆಗ್ತದೆ. ನಮ್ ಮೂಲತಃ ನಮ್ದು ಕೃಷಿ ಕುಟುಂಬ. ನಮ್ಮ ತಂದೆ ತಾತ ಎಲ್ಲರೂ ಕೂಡ ಕೃಷಿಲಿದ್ದವ್ರೆ. ನಮ್ಗೆ ಅಂದ್ರೆ ಒಂದು ಎಜುಕೇಶನ್ ಅಂತ ತಂದೆಯವರ ಆಸೆ ಅಂತ ಒಂದು ಇಂಜಿನಿಯರಿಂಗ್ ಕ್ಷೇತ್ರದಲ್ಲಿ ಎಜುಕೇಶನ್ ಮಾಡಿದೆ. ಬಿ ಇ ಪದವಿನ ಮೈಸೂರಿನ ನ್ಯಾಷನಲ್ ಇನ್ಸ್ಟಿಟ್ಯೂಟ್ ಆಫ್ ಇಂಜಿನಿಯರಿಂಗ್ ನಲ್ಲಿ ಎರಡ್ ಸಾವಿರದ ಮೂರಲ್ಲಿ ಕಂಪ್ಲೀಟ್ ಮಾಡಿ, ನನಗೆ ಒಲವಿತ್ತು ಕೃಷಿ ಬಗ್ಗೆನೇ ಬಹಳ ಒಲವಿದ್ರಿಂದ ನಾನು ನೆಕ್ಸ್ಟ್ ಮುಂದೆ ಏನಾರ ತಿಳ್ಕೊಬೇಕು ಅಂದ್ಬಿಟ್ಟು I A H R Indian Institute of Horticulture Research ಅಂತ ಹೆಸರುಘಟ್ಟದಲ್ಲಿದೆ.
ಸರ್. ಹ್ಞೂ
ಅದು ಏಷ್ಯಾದಲ್ಲೇ ಎರಡನೇ ಲಾರ್ಜೆಸ್ಟ್ ರಿಸರ್ಚ್ ಸೆಂಟರ್.
ಹಾಂ ಸರ್.
ನಮ್ಗೆ ಅಲ್ಲಿ ಇದೆ ಅಂತಾನೆ ಗೊತ್ತಿರ್ಲಿಲ್ಲ. ನಾನು ಇಂಜಿನಿಯರಿಂಗ್ ಮುಗಿಸ್ಕೊಂಡು ಅಲ್ಲಿ ಹೋದ್ಮೇಲೆ ಒಂದ್ ವರ್ಷ ಡಿಪ್ಲೊಮಾ ಇನ್ ಹಾರ್ಟಿಕಲ್ಚರ್ ಮಾಡಿದೆ. ಅಂದ್ರೆ ಕೃಷಿ ಬಗ್ಗೆ ಹೆಚ್ಚಾಗಿ ತಿಳ್ಕೊಳ್ಬೇಕು ಅನ್ನೋ ಉದ್ದೇಶದಿಂದ ಡಿಪ್ಲೊಮಾ ಇನ್ ಹಾರ್ಟಿಕಲ್ಚರ್ ಮಾಡಿದೆ. ಅಲ್ಲೊಬ್ರು ಸೈಂಟಿಸ್ಟ್ ಇದ್ರು, ಅವ್ರು ಹೇಳಿದ್ರು, ಮೊದ್ಲು ನೀನು ನಿನ್ ಕಾಲ್ ಮೇಲೆ ನಿಂತ್ಕೋ, ಆಮೇಲೆ ನಿಂಗೆ ಏನಿದ್ರು ಆರ್ ಎನ್ ಡಿ ಈ ತರ ಏನೇ ಇದ್ರು ಮಾಡಕ್ಕೆ ಅವಕಾಶ ಆಗುತ್ತೆ, ನಿಂದು ಅಂತ ಒಂದು ದುಡಿಮೆ ಇದ್ರೆ ಮಾತ್ರ ಅಂತ.
ಹಾಂ ಸರ್. ಹ್ಞೂ
ಆ ಟೈಮಲ್ಲಿ ನಾನು ಅಲ್ಲಿಂದ ಮಂಡ್ಯ ಪಿ ಎಸ್ ಇಂಜಿನಿಯರಿಂಗ್ ಕಾಲೇಜಲ್ಲಿ ಎಂ ಟೆಕ್ ಪದವಿಗೆ ಜಾಯ್ನ್ ಆದೆ. ಅದು ನನ್ನ ಸಬ್ಜೆಕ್ಟ್ ಕಂಪ್ಯೂಟರ್ ಇಂಟಿಗ್ರೇಟೆಡ್ ಮ್ಯಾನುಫ್ಯಾಕ್ಚರಿಂಗ್ ಅಂತ.
ಹ್ಞೂ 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 ಹ್ಞೂ
ಆ ಒಂದು ಪರಿಣಿತಿ ಕ್ಷೇತ್ರದಲ್ಲಿ ನಾನು ಎಂ ಟೆಕ್ ಮಾಡಿದೆ. ಎರಡ್ ಸಾವಿರದ ಐದರಿಂದ ಎರಡ್ ಸಾವಿರದ ಏಳರ ಗಂಟ ಅಲ್ಲಿ ಎಂ ಟೆಕ್ ಮಾಡಿದೆ.
ಹ್ಞೂ ಹ್ಞೂ ಹ್ಞೂ
ಅದೇ ಸಮಯದಲ್ಲಿ ನನ್ ಕುತೂಹಲ ಆಯ್ತು, ಯಾಕಂದ್ರೆ ನಮ್ಮ ಅಗ್ರಿಕಲ್ಚರ್ ಅಲ್ಲಿ ನಾವೆಲ್ಲ ಬೆಳಿತೀವಿ, ಎಲ್ಲಾ ರೀತಿ ಜ್ಞಾನ ಇದೆ, ಬಟ್ ಮಾರ್ಕೆಟ್ಗೆ ಸಮಸ್ಯೆ ಅನ್ನೋದು ನಮ್ಗೆ ಮೊದ್ಲಿಂದನೂ ಕಾಡ್ತಾ ಇದೆ. ಆ ಕಾರಣದಿಂದ ನಾನು ಇಗ್ನೋದಲ್ಲಿ ಮಾರ್ಕೆಟಿಂಗ್ ಮ್ಯಾನೇಜ್ಮೆಂಟ್ ಬಗ್ಗೆ ಎಂ ಬಿ ಎಗೆ ಕೂಡ ಜಾಯ್ನ್ ಆದೆ. ಅದು ಕರೆಸ್ಪಾಂಡೆನ್ಸ್ ಕೋರ್ಸ್.
ಹ್ಞೂ
ಅಲ್ಲೂ ಕೂಡ ನಾನು diploma in management, post graduation diploma in management, ಹಾಗೆ ಎಂ ಬಿ ಎ ಪದವಿ ಕೂಡ ಮಾರ್ಕೆಟಿಂಗ್ ಮ್ಯಾನೇಜ್ಮೆಂಟ್ ಅಲ್ಲಿ ತಗೊಳಕ್ಕೆ ಸಹಾಯ ಆಯ್ತು.
ಹ್ಞೂ ಹ್ಞೂ ಹ್ಞೂ
ಅದಾದ್ಮೇಲೆ ನಾನು ನನ್ನ ಕೃಷಿ ಜೊತೆಗೆ ಆ ನನ್ನ ವೃತ್ತಿ ಅಂದ್ರೆ ನಂದೇ ಆದ ಒಂದು ಜೀವನ ನಡೆಯಕ್ಕೋಸ್ಕರ ಟೀಚಿಂಗ್ ಜಾಬ್ಗೆ ಜಾಯ್ನ್ ಆದೆ. ಅಂದ್ರೆ ಟೀಚಿಂಗ್ ಜಾಬ್ ಅಲ್ಲಿ ಒಂದ್ ಸ್ವಲ್ಪ ಫ್ರೀ ಟೈಮ್ ಸಿಗುತ್ತೆ ಅಂದ್ಬಿಟ್ಟು ಆ ಮೈಸೂರಿನ ಎನ್ ಐ ಕಾಲೇಜ್ ನಲ್ಲಿ ಒಂದ್ ಏಳು ವರ್ಷ ಉಪನ್ಯಾಸಕರಾಗಿ ಜಾಯ್ನ್ ಆದೆ.
ಹ್ಞೂ ಹಾಂ ಸರ್. ಹ್ಞೂ
ಅದೇ ಟೈಮಲ್ಲಿ ನಮ್ದು ಮೈಸೂರು ಆಕಾಶವಾಣಿ ಕೇಳುಗರು ರೈತರುಗಳೆಲ್ಲ ಒಂದು ಬಾನುಲಿ ಕೃಷಿ ಕೃಷಿಕರ ಬಳಗ ಅಂತ ನಾವು ಮಾಡ್ಕೊಂಡಿದ್ದು.
ಹಾಂ ಸರ್.
ಮೈಸೂರು, ಮಂಡ್ಯ, ಮೈಸೂರು, ಚಾಮರಾಜನಗರ, ರಾಮನಗರ, ಹಾಸನ ಈ ತರ ಕೇಳುಗ ರೈತರುಗಳೆಲ್ಲ ಒಂದು ಬಾನುಲಿ ಕೃಷಿಕರ ಬಳಗ ಅಂತ ಮಾಡ್ಕೊಂಡಿದ್ರು.
ಹ್ಞೂ ಹ್ಞೂ
ಆ ಬಳಗದ ಮುಖಾಂತರ ನಾವು ಆಕ್ಟಿವಿಟೀಸ್ ಶುರು ಮಾಡ್ತಾ ಇದ್ವು. ಏನಪ್ಪಾ ಆಕ್ಟಿವಿಟೀಸ್ ಅಂದ್ರೆ ಬಾನುಲಿ ಕೃಷಿ ಬೆಳಗು ಅಂತ.
ಹ್ಞೂ ಹ್ಞೂ
ಅದು ನಮ್ಮ ರೈತರ ಜಮೀನುಗಳಲ್ಲೇ ನಾವು ಮಾಡ್ತಾ ಇದ್ವು. ಅಂದ್ರೆ ಒಳ್ಳೆ ಒಳ್ಳೆ ಎಕ್ಸ್ಪರ್ಟ್ಗಳ, ಒಳ್ಳೊಳ್ಳೆ ರೈತರುಗಳಿರ್ಬೋದು, ಇಲ್ಲ ವಿಜ್ಞಾನಿಗಳಿರ್ಬೋದು, ಈ ತರದ ವ್ಯಕ್ತಿಗಳನ್ನೆಲ್ಲ ಕರ್ಸಿ ನಮ್ಮ ಆ ಜಮೀನುಗಳಲ್ಲಿ, ನಮ್ಮ ತೋಟಗಳಲ್ಲಿ ನಾವು ಬಾನುಲಿ ಕೃಷಿ ಬೆಳಕು ಕಾರ್ಯಕ್ರಮ ಮಾಡ್ತಾ ಇದ್ದೋ.
ಹ್ಞೂ ಹ್ಞೂ
ಅದೇ ಸಮಯದಲ್ಲಿ ನಾನು ಆ ಸ್ವಲ್ಪ ಎನ್ ಜಿ ಒ ಫೀಲ್ಡ್ ಅಲ್ಲಿ ಒಲವಿರೋದ್ರಿಂದ, ಅಂದ್ರೆ ನನ್ಗೆ ಮೊದ್ಲಿಂದನೂ ತುಡಿತಾ ಇತ್ತು ನಮ್ಮ ಕೃಷಿ ಸಂಬಂಧಪಟ್ಟ ಏನಾದ್ರು ಮಾಡ್ಬೇಕು, ತಿಳಿಬೇಕು ಅಂತ. ಒಂದ್ ವರ್ಷ ಟೀಚಿಂಗ್ ಮಾಡಾದ್ಮೇಲೆ ನಾನು ಅಲ್ಲಿ ಎನ್ ಐ ಕಾಲೇಜಲ್ಲಿ ರಿಸೈನ್ ಮಾಡಿ ನಾನು ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ ಒಂದು ಬ್ರಾಂಚ್ ಮೈಸೂರಲ್ಲಿದೆ, ಅದಕ್ಕೆ Vivekananda Institute of Leadership Development ಅಂತಾರೆ, ವಿ ಎಲ್ ಡಿ ಅಂತ ರಿಂಗ್ ರೋಡ್ ಅಲ್ಲಿ ಇದೆ.
ಹೌದು ಸರ್.
ಅಲ್ಲಿ ನಾನು ಟ್ರೈನಿಂಗ್ ಕೋಆರ್ಡಿನೇಟರ್ ಆಗಿ ಜಾಯ್ನ್ ಆದೆ.
ಹ್ಞೂ ಹ್ಞೂ
ಎರಡ್ ಸಾವಿರದ ಏಳರಲ್ಲಿ ಟ್ರೈನಿಂಗ್ ಕೋಆರ್ಡಿನೇಟರ್ ಆಗಿ ಜಾಯಿನ್ ಮಾಡಿದೆ. ಅಲ್ಲಿ ಒಂದು I L O project, ಅಂದ್ರೆ ಇಂಡಿಯಾ ವಿಶ್ವಸಂಸ್ಥೆಯಿಂದ ಒಂದು ಆ, ನಮ್ದೇನು ಬಾಲ ಕಾರ್ಮಿಕರ ಪದ್ಧತಿಗಳನ್ನ ನಿರ್ಮೂಲನೆ ಮಾಡ್ಬೇಕನ್ನೋಕೆ ಸಿಬ್ಲಿಂಗ್ಗಳಿಗೋಸ್ಕರ ವೆಕೇಶನಲ್ ಟ್ರೈನಿಂಗ್ ಕೊಡೋ ವೃತ್ತಿಲಿ ಒಂದು ಟ್ರೈನಿಂಗ್ ಕೋರ್ಡಿನೇಟರ್ ಆಗಿ ಜಾಯ್ನ್ ಆದೆ. ಒಂದ್ ಆರು ತಿಂಗಳು ಮಾಡಿದಾಗ ಒಂದ್ ಸ್ವಲ್ಪ ಪರಿಣಿತಿ ಬಂತು.
ಹ್ಮ್ ಹ್ಮ್
ಅಲ್ಲಿ ಆರ್ ಬಾಲ ಸುಬ್ರಹ್ಮಣ್ಯಂ, ನಮ್ಮ ಸ್ವಾಮಿ ವಿವೇಕಾನಂದ ಮೂವ್ಮೆಂಟ್ ನ ಫೌಂಡರ್, ಅವರ ಮಾರ್ಗದರ್ಶನ, ಅವ್ರದೆಲ್ಲ ಪ್ರೇರಣೆ ಅದೆಲ್ಲ ತಿಳ್ಕೊಂಡಾದ್ಮೇಲೆ ಸ್ವಲ್ಪ ಫ್ರೀಡಮ್ ಅಂತ ಅನ್ನಿಸ್ತು.
ಹ್ಮ್ ಹ್ಮ್
ಅದೇ ಟೈಮ್ ತಿರ್ಗಾ ಟೀಚಿಂಗ್ ಜಾಯ್ನ್ ಆದೆ ಒಂದು ಒಲವು ಬಂದ್ಮೇಲೆ.
ಹ್ಮ್
ಆ ಟೀಚಿಂಗ್ ಜಾಯ್ನ್ ಆದ ತಿರ್ಗಾ ಎನ್ I join ಆದೆ. ಅಲ್ಲಿ ಸ್ವಲ್ಪ ಟೈಮ್ ಸಿಕ್ತಿತ್ತು. ಅದೇ ಟೈಮಲ್ಲಿ ನಾನು ಎನ್ ಐ ತಂಡದಲ್ಲಿ ಇದ್ರು ಎಷ್ಟೋ ಜನ ಇಂಜಿನಿಯರಿಂಗ್ ಹುಡುಗರುಗಳು, ನನ್ನ ಕ್ಲಾಸ್ಮೇಟ್ಸ್ ಗಳು, ಶಿವಪ್ರಸಾದ್, ಚೌಡೇಗೌಡ, ಮಂಜುನಾಥ್, ಪ್ರವೀಣ್ ಚಕ್ರವರ್ತಿ, ಇವ್ರಿಗೆಲ್ಲ ಹೇಳ್ದೆ, ನಾವೆಲ್ಲ ಹಳ್ಳಿಯಿಂದ ಬಂದಿದೀವಿ, ನಾವೆಲ್ಲ ಓದ್ಬೇಕಾದ್ರೆ ಒಂದ್ ಸ್ವಲ್ಪ ಕಷ್ಟ ಆಯ್ತು.
ಹಾಂ ಸರ್. ಹ್ಮ್ ಹ್ಮ್
ಹೇಳ್ಬೇಕು ಅಂದ್ರೆ ನಾವು ಸಿ ಇ ಟಿ ಆದ್ಮೇಲೆ ಇಂಜಿನಿಯರಿಂಗ್ ಯಾವ ಬ್ರಾಂಚ್ ಅವೆ ಅಂತ ಗೊತ್ತಿರ್ಲಿಲ್ಲ, ಅಷ್ಟು ನಮ್ಗೆ ಜ್ಞಾನ ಅನ್ನೋದು ಇರ್ಲಿಲ್ಲ.
ಹಾಂ ಹಾಂ
ನಾವೇನೋ ಪಿ ಯು ಸಿ ಓದೋ ಹಳ್ಳಿಗಳಲ್ಲಿ, ಅದಾದ್ಮೇಲೆ ಸಿ ಇ ಟಿ ಎಕ್ಸಾಮ್ ಬರ್ದಿರೋದೇ ಗೊತ್ತು, ಅದ್ರಲ್ಲಿ ಆದ್ಮೇಲೆ ಇಂಜಿನಿಯರಿಂಗ್ ಯಾವ ಬ್ರಾಂಚ್ ಇದೆ ಅನ್ನೋದು ಒಂದು ನಾಲೆಡ್ಜ್ ಇರ್ಲಿಲ್ಲ.
ಹ್ಮ್
ಈ ಎಲ್ಲಾ ಕಾರಣಗಳಿಂದ ನಮ್ದೇ ಒಂದು ಸ್ವಯಂ ಸೇವಾ ಸಂಸ್ಥೆ ಸ್ಟಾರ್ಟ್ ಮಾಡಿ ಹಿಂಗೆ ನಮ್ಮ ಹಳ್ಳಿಗಳ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಗೆ ಎಜುಕೇಶನ್ ಇರ್ಬೋದು, ಇಲ್ಲ ಅಗ್ರಿಕಲ್ಚರ್ ಸಂಬಂಧಪಟ್ಟಂಗೆ ಏನೇ ಮಾಹಿತಿ ಇರ್ಬೋದು ಕೊಡ್ಬೇಕು ಅನ್ನೋ ಉದ್ದೇಶದಿಂದ ಎರಡ್ ಸಾವಿರದ ಎಂಟರಲ್ಲಿ ಬಾನುಲಿ ಕೃಷಿ ಬೆಳಕು, ಈಗ ಆಲ್ರೆಡಿ ಹೇಳಿದ್ನಲ್ಲ, ಬಾನುಲಿ ಕೃಷಿ ಬೆಳಕು ಕಾರ್ಯಕ್ರಮದಲ್ಲಿ ಅದು ನಮ್ಮೂರಲ್ಲೇ ಜರುಗಿಸ್ತು.
ಹ್ಮ್ ಹ್ಮ್ ಹಾಂ ಸರ್. ಹ್ಮ್ ಹ್ಮ್ ಹ್ಮ್
ಆ ಎರಡ್ ಸಾವಿರದ ಎಂಟರಲ್ಲಿ ಆ ಪ್ರೋಗ್ರಾಮ್ ಅಲ್ಲಿ ನಾವು ವಿಶ್ವೇಶ್ವರ ಡೆವಲಪ್ಮೆಂಟ್ ಆರ್ಗನೈಸೇಷನ್ ಅನ್ನೋ ಒಂದು ಸಂಸ್ಥೆನ ಹುಟ್ಟಾಕ್ತು. ಎಲ್ಲ ಸಮಾನ ಮನಸ್ಸುಗಳು ಸೇರಿ ನಾವ್ ಏನೇನ್ ಮಾಡ್ಬೇಕು ಅನ್ನೋ ಉದ್ದೇಶದಿಂದ ಎರಡ್ ಸಾವಿರದ ಎಂಟರಲ್ಲಿ ನಾವು ಸಂಸ್ಥೆನ ಶುರು ಮಾಡ್ದೋ.
ಹಾಂ ಹಾಂ
ಅಲ್ಲಿಂದ ಇಲ್ಲಿವರೆಗೂ ಸತತವಾಗಿ ಒಂದ್ ಹದಿನಾರು ವರ್ಷದಿಂದ ನಾವು ಈ ಸಂಸ್ಥೆ ಮುಖಾಂತರ ಸಮಾಜಮುಖಿ ಕೆಲಸಗಳನ್ನ ನಾವು ಮಾಡ್ಕೊ ಬರ್ತಾ ಇದ್ದೀವಿ.
ಹ್ಮ್ ಹ್ಮ್
ಅದರಲ್ಲಿ ಮೇಜರ್ ಆಗಿ health, education, community community development ಅಂದ್ರೆ ಸಮುದಾಯ ಬೆಳವಣಿಗೆ, ಈ ಮೂರು ಕ್ಷೇತ್ರದಲ್ಲಿ ನಾವು ವರ್ಕ್ ಮಾಡ್ತಾ ಇದೀವಿ.
ಹ್ಮ್ ಹ್ಮ್
ಬಟ್ ಹೆಚ್ಚಾಗಿ ನಾವು ಕೃಷಿ ಬಗ್ಗೆ ಫೋಕಸ್ ಮಾಡ್ತಾ ಇದೀವಿ.
ಹಾಂ ಸರ್.
ಯಾಕಂದ್ರೆ ನಮ್ದೆಲ್ಲ ಮೂಲ ಕೃಷಿ ಆಗಿರೋದ್ರಿಂದ ನಮ್ಮ ಫಾರ್ಮರ್ಸ್ ಗಳಿಗೆ, ನಮ್ಮ ರೈತರುಗಳಿಗೆ ಏನೇನ್ ಬೇಕು, ಆಲ್ರೆಡಿ ಇವತ್ತು ಯೂನಿವರ್ಸಿಟಿಗಳಿದೆ, ಸಾಕಷ್ಟು ಕಾಲೇಜ್ಗಳಿದೆ, ಮತ್ತೆ ಗೌರ್ಮೆಂಟ್ ಆಫೀಸರ್ಗಳಿದೆ.
ಹ್ಮ್ ಹ್ಮ್ ಹೌದು.
ಅಲ್ಲಿಂದ ಎಷ್ಟೋ ಟೆಕ್ನಾಲಜಿಗಳು ನಮ್ ರೈತರಿಗೆ ರೀಚ್ ಆಗ್ತಾ ಇರ್ಲಿಲ್ಲ. ಆ ಉದ್ದೇಶದಿಂದ ನಾವು ನಮ್ಮ ಎನ್ ಜಿ ಒ ಮುಖಾಂತರ ಈಗ ನಮ್ಮ ಮೈಸೂರು ಆಕಾಶವಾಣಿ, ಈಗ ಬಾನುಲಿ ಕೃಷಿ ಬೆಳಕು ಇರ್ಬೋದು, ಹಾಗೆ ಕೃಷಿ ಇಲಾಖೆ ಇರ್ಬೋದು, ವಾರ್ತಾ ಇಲಾಖೆ ಇರ್ಬೋದು, ಈ ಎಲ್ಲಾ ಕ್ಷೇತ್ರಗಳ ಡಿಪಾರ್ಟ್ಮೆಂಟ್ ಮುಖಾಂತರ ನಾವು ಒಂದು ಪುಟ್ಟದಾಗಿ ಕೈ ಜೋಡಿಸಿ ನಮ್ದೇ ಆದ ಒಂದು ತಂಡ ವರ್ಕ್ ಮಾಡಕ್ ಶುರು ಮಾಡ್ದೋ.
ಹ್ಮ್ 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 ಹ್ಮ್
ಅದಾದ್ಮೇಲೆ ಈಗ ನನ್ಗೊಂದು ಇಲ್ಲೇ ಸಾಹಿತ್ಯ ಕ್ಷೇತ್ರದ ಬಗ್ಗೆ ಹೇಳ್ತೀನಿ.
ಹ್ಮ್
ನನ್ಗೆ ಚಿಕ್ಕೂರಿಂದ ಒಂದು ಒಲವಿತ್ತು, ಅಂದ್ರೆ ನನ್ ಪುಸ್ತಕ ಅಭಿಮಾನಿ, ಅಂದ್ರೆ ನನ್ಗೆ ಎಲ್ಲೇ ಚಿಕ್ಕೂರ್ಲಿ ಚಂದಮಾಮ, ಬಾಲಮಂಗಳ ಇವೆಲ್ಲ ಕೇಳಿರ್ಬೋದು, ತರ್ಟಿ ಇಯರ್ಸ್ ಬ್ಯಾಕ್ ಎಲ್ಲಾರು ಓದಿರೋರೆ.
ಹ್ಮ್
ಆ ತರ ಓದು ಹುಚ್ಚು ಇಳ್ಸ್ಕೊಂಡಿರೋರು. ಹಂಗೆ ಓದ್ತಾ ಹೋಗ್ತಾ ಬರವಣಿಗೆ ಬಂತು. ನಾನು ಇಂಜಿನಿಯರಿಂಗ್ ಓದುವಾಗ್ಲೇ ಕಾದಂಬರಿಗಳು, ಕಥೆಗಳು ಈ ತರ ಬರಿತಾ ಇದ್ದೆ.
ಹಾಂ ಹ್ಮ್
ಈ ಎಲ್ಲಾ ಕಾರಣಗಳಿಂದ ನಂದೇ ಆದ ಒಂದು ಸಾಹಿತ್ಯ ಕ್ಷೇತ್ರ, ಅದ್ರಲ್ಲಿ ಮೇಜರ್ ಆಗಿ ಅದ್ರಲ್ಲಿ ಕೃಷಿ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಗೆ ನಾವೆಲ್ಲ ಸ್ಮಾಲ್ ಸ್ಟೋರೀಸ್ ಮತ್ತೆ ಸಕ್ಸಸ್ ಸ್ಟೋರೀಸ್ ಇದೆಲ್ಲ ಬರ್ದಿದ್ದೀನಿ.
ಹ್ಮ್
ಇದಾದ ಮೇಲೆ ನಾನು ನಂದೇ ಆದ ಒಂದು ಕಾದಂಬರಿ ಬರ್ದಿ ಒಬ್ರು ಪಬ್ಲಿಷರ್ ನ ನಾನು ಕಾಣಕ್ ಹೋದೆ. ಅದು ನಮ್ಮ ಸರಸ್ವತಿಪುರಂ ಇದೆ, ಅಭಿರುಚಿ ಪ್ರಕಾಶನ ಅಂತ.
ಹ್ಮ್ ಹಾಂ ಸರ್.
ನಾನು ಅಲ್ಲಿ ಅವ್ರು ಏನೇನೋ ಕೇಳಿದ್ರು, ಇದ್ ಹೆಂಗ್ ಬರದ್ರಿ ಏನು, ಇದ್ ಮಾಡಿದ್ರೆ ಅಂತ.
ಹ್ಮ್.
ಆಮೇಲೆ ಎರಡನೇ ಸತಿ ಸ್ವಲ್ಪ ದಿವಸ ಬಿಡ್ಕೊ ಬನ್ನಿ ಅಂತ ಹೇಳಿದ್ರು. ನಮ್ಗೇನೋ ಒಂದು ಆಗ ಎರಡ್ ಸಾವಿರದ ಮೂರಲ್ಲಿ ಒಂದ್ ಇದು ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್, ಎಲ್ಲಿ ಏನಂತಾರಪ್ಪ ಏನು ಅಂತ.
ಹ್ಮ್.
ಇನ್ನ ತಿರ್ಗಾ ನಾವು ಪಬ್ಲಿಷರ್ ನ ಕಾಂಟ್ಯಾಕ್ಟ್ ಮಾಡಕ್ಕೆ ಹೋಗಿಲ್ಲ.
ಹ್ಮ್.
ಅಂದ್ರೆ ಒಂದ್ ಆ ತರ ಒಂದು ಮನೋಭಾವ ಇತ್ತು. ಎರಡ್ ಸಾವಿರದ ಎಂಟರಲ್ಲಿ ನಮ್ ಎನ್ ಜಿ ಒ ಸ್ಟಾರ್ಟ್ ಆದ್ಮೇಲೆ ನಾವೇ ಯಾಕೆ ನಾವು ಬರ್ದಿರೋದ್ನ ಬುಕ್ ಗಳನ್ನ ಪಬ್ಲಿಷ್ ಮಾಡ್ಬಾರ್ದು ಅಂತ ಒಂದು ಆಲೋಚನೆ ಬಂತು. ಅದೇ ಸಮಯದಲ್ಲಿ ನಮ್ ಫ್ರೆಂಡ್ ಒಬ್ರು ತಾಯಿ ಲೀಲಾವತಿ ಅಂತ ಶಿವಪ್ರಸಾದ್ ಅವ್ರ ತಾಯಿ, ಅವ್ರು ತಟ್ಟಂತ ಹೇಳಿ ಕಾರ್ಯಕ್ರಮದಲ್ಲಿ ಗಾದೆ ವಕ್ತಗಳನ್ನ ಸಂಗ್ರಹ ಮಾಡಿದ್ರು. ಹೆಚ್ಚು ಕಡಿಮೆ ಎರಡು ಸೇರಿ ಸಾವಿರಾರು ಸಂಗ್ರಹಗಳಾಗಿತ್ತು.
ಹಾಂ. ಹಾಂ ಹಾಂ ಹಾಂ.
ಆ ಬುಕ್ ನ ಪಬ್ಲಿಷ್ ಮಾಡ್ಬೇಕಂತ ಆಲೋಚನೆ ಬಂತು. ಅದೇ ಟೈಮಲ್ಲಿ ನನ್ನ ಫ್ರೆಂಡು ಕೂಡ ಒಂದು ಭರವಸೆ ಬದುಕು ಅಂತ ಕವನ ಸಂಕಲನ ಕವನಗಳು ಬರ್ದಿದ್ದ, ಅದನ್ನ ಪಬ್ಲಿಷ್ ಮಾಡ್ಬೇಕು ಅನ್ಕೊಂಡು ನಾನು ಎರಡ್ ಕಾದಂಬರಿ ಬರ್ದಿದ್ದೆ.
ಹ್ಮ್.
ಒಂದು ಸ್ನೇಹ ಸ್ಫೂರ್ತಿ, ನನ್ನ ಪ್ರೇರಣಾ ಅಂತ.
ಹ್ಮ್.
ನಾನು ಸ್ನೇಹ ಸ್ಫೂರ್ತಿ ಅಂದ್ರೆ ನನ್ನ ಕೃಷಿಗೆ ಸಂಬಂಧಪಟ್ಟಂಗೆ ಸ್ನೇಹಿತರು ಯಾವ ರೀತಿ ಹೆಲ್ಪ್ ಮಾಡ್ತಾರೆ ಅನ್ನೋ ಒಂದು ಸಾಮಾಜಿಕ ಕಾದಂಬರಿನ ಬರ್ದಿದ್ದೆ, ಅದನ್ನ ಪಬ್ಲಿಷ್ ಮಾಡ್ದೆ.
ಹ್ಮ್.
ಅದೇ ಟೈಮಲ್ಲಿ ಫ್ಲವರ್ ಸ್ವಾಮಿ ಅಂತ ಒಬ್ಬ ಹುಬ್ಳಿ ಹುಡುಗ, ಅವನ್ಗೆ ಒಂದು ಪೊಲೀಸ್ ಜಾಬ್ ಸಿಕ್ಕಿದ್ರು ಕೂಡ ಅದೆಲ್ಲ ಅಲ್ಗೂ ಹೋಗ್ತಾನೆ, ಹೂವಿನ ವ್ಯಾಪಾರ ಮಾಡಿ ಒಂದ್ ನಾಲ್ಕು ಜನ ಕೆಲಸ ಕೊಟ್ಟಿದ್ದ.
ಹ್ಮ್.
ಅವನ್ದು ನನ್ ಟ್ರೈನಲ್ಲಿ ಬರುವಾಗ ನನ್ಗೆ ಆ ಇನ್ಸಿಡೆಂಟ್ ಹೇಳ್ದ.
ಹಾಂ ಸರ್. ಹ್ಮ್.
ಅವಂದ ಸ್ಟೋರಿ ಬಂದು ನಾನು ಬರ್ದೆ. ಅದ್ರ ಜೊತೆಗೆ ನಮ್ಮ ಕೃಷಿ ಸಾಧನೆ ಮಾಡಿರ್ತಲ್ಲ, ಎಲೆ ಮರೆ ಹಣ್ಣುಗಳಂತ ಹೇಳ್ತೀನಿ ನಾನು, ಕಾಯಿಗಳಂತ ಹೇಳಲ್ಲ.
ಹಾಂ ಸರ್. ಹಾಂ ಹಾಂ ಹಾಂ.
ಅವ್ರು ನಮ್ಮ ಹಳ್ಳಿಗಳಲ್ಲೇ ಇರ್ತಾರೆ, ಬಟ್ ಅವ್ರದ್ದು ತನ್ನ ಕ್ಷೇತ್ರದಲ್ಲಿ ಸಾಧನೆ ಮಾಡಿರ್ತಾರೆ.
ಹೌದು ಸರ್.
ಅಂತವ್ರನ್ನ ಗುರುತಿಸಿ ನಾನು ಒಂದು ಫ್ಲವರ್ ಸ್ವಾಮಿ ಅಂತ ಬುಕ್ ಬರ್ದೆ.
ಹ್ಮ್ ಹ್ಮ್.
ಅದೇ ಟೈಮಲ್ಲಿ ನಮ್ಮ ಬ್ರದರ್ ಒಂದು ಮೇಕೆ ಸಾಕಾಣಿಕೆ ಬಗ್ಗೆ, ಯಾಕಂದ್ರೆ ನಾವೆಲ್ಲ ಮೇಕೆ ಸಾಕಾಣಿಕೆ ಮಾಡ್ದವ್ರೆ, ಆ ಕಡೆ ಮಹಾರಾಷ್ಟ್ರ, ಡೆಲ್ಲಿ, ಗುರ್ಗಾಂವ್ ಈ ಕಡೆಯಿಂದೆಲ್ಲ ಮೇಕೆಗಳು ತರಿಸಿ ಮೇಕೆ ಸಾಕಾಣಿಕೆ ಮಾಡಿದ.
ಹ್ಮ್. ಹ್ಮ್.
ಆ ಅನುಭವದ ಮೇಲೆ ಅವನೊಂದು ಬುಕ್ ಬರ್ದ. ಒಟ್ಟು ಐದು ಬುಕ್ಕುಗಳನ್ನ ನಮ್ದೇ ಒಂದು ಪಬ್ಲಿಕೇಶನ್ ಶುರು ಮಾಡ್ದೆ. ಆ ಪಬ್ಲಿಕೇಶನ್ ಏನ್ ಕೂಡ ಲಾಲ್ ಬಹದ್ದೂರ್ ಶಾಸ್ತ್ರಿ ಹೆಸರಲ್ಲಿದೆ. ಯಾಕಂದ್ರೆ ನನ್ಗೆ ಚಿಕ್ಕವರಿಂದ ಅದು ಆದರ್ಶ ಅಂದ್ರೆ ಲಾಲ್ ಬಹದ್ದೂರ್ ಶಾಸ್ತ್ರಿ. ನನ್ನ ಮನೆ ಹೆಸರು ಕೂಡ ಅವ್ರ ಹೆಸರಲ್ಲಿ ಇಟ್ಟಿದ್ದೀವಿ.
ಹ್ಮ್.
ಲಾಲ್ ಬಹದ್ದೂರ್ ಶಾಸ್ತ್ರಿ ಅಂದ್ರೆ ಎಲ್ ವಿ ಎಸ್ ಪ್ರಕಾಶನ್ ಅಂತ ಶುರು ಮಾಡ್ದೆ. ಇವತ್ತು ಎರಡ್ ಸಾವಿರದ ಹನ್ನೆರಡರಲ್ಲಿ ಶುರುವಾದ ನಮ್ಮ ಪ್ರಕಾಶನದಿಂದ ಇವತ್ತು ಇಲ್ಲಿವರೆಗೂ ನಲವತ್ತು ನಲವತ್ತೆರಡು ಬುಕ್ ಪಬ್ಲಿಷ್ ಮಾಡಿದ್ದೀವಿ.
ಹಾಂ ಸರ್.
ಈ ಪಬ್ಲಿಕೇಶನ್ ಅಲ್ಲಿ ಹೂ ಮರ ಒಂದು ಹುಡುಗೊಂದು ಇದೆ, ಹುಬ್ಳಿ ಕಡೆ ಹುಡುಗ, ಉತ್ತರ ಕರ್ನಾಟಕದ ಹುಡುಗ, ಮನೆ ಗೃಹಿಣಿಗಳು, ಮತ್ತೆ ನನ್ನ ಸ್ಟೂಡೆಂಟ್ಸ್ ಗಳು ಇಂಜಿನಿಯರಿಂಗ್ ಓದುವಾಗ ಅವರೆಲ್ಲ ಒಂದ್ ಕವನ ಸಂಕಲನಗಳು ಬರಿತಾ ಇದ್ರು, ಮತ್ತೆ ಡಿಪಾರ್ಟ್ಮೆಂಟ್ ಅಲ್ಲಿ ಕೆಲಸ ಮಾಡ್ತಿದ್ದವರು, ಈ ತರದವ್ರನ್ನೆಲ್ಲ ಅವ್ರಿಗೇನೋ ಒಲವಿರ್ತಿತ್ತು ಅಂತವ್ರನ್ನ ಆಯ್ಕೆ ಮಾಡಿ ನಮ್ಮ ಪಬ್ಲಿಕೇಶನ್ ಇಂದ ನಾವು ಪಬ್ಲಿಷ್ ಮಾಡಿದ್ದೀವಿ.
ಹ್ಮ್. ಹ್ಮ್. ಹ್ಮ್.
ಹಾಗೆ ನಾನು ಇಂಜಿನಿಯರಿಂಗ್ ಅಲ್ಲಿ ಪಾಠ ಮಾಡ್ತಾ ಇದ್ದೆ. ನಾನು ಹೇಳಿದ್ನ ಇನ್ನೇ ಏಳು ವರ್ಷ ಮಾಡಿದೆ, ಅದಾದ್ಮೇಲೆ ಇನ್ನೊಂದ್ ಏಳು ವರ್ಷ ಎ ಟಿ ಎಂ ಇ ಕಾಲೇಜ್ನಲ್ಲಿ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿ ವರ್ಕ್ ಮಾಡಿದೆ.
ಹಾಂ ಹಾಂ. ಹ್ಮ್.
ಆ ಟೈಮ್ಗಳಲ್ಲಿ ಒಂದು ವಿ ಟಿ ಗಳಲ್ಲಿ ಟೆಕ್ಸ್ಟ್ ಬುಕ್ ಇರ್ಲಿಲ್ಲ. ಒಂದು ಎಲೆಕ್ಟ್ರಿಕ್ ಸಬ್ಜೆಕ್ಟ್ ಅಂತ ಬರುತ್ತೆ, ನಾನ್ ಟ್ರೆಡಿಷನಲ್ ಮೆಷಿನಿಂಗ್ ಅಂತ, ಸೂಟಬಲ್ ಟೆಕ್ಸ್ಟ್ ಬುಕ್ ಇರ್ಲಿಲ್ಲ.
ಹ್ಮ್. ಹ್ಮ್. ಹ್ಮ್.
ಯಾಕೆ ಟೆಕ್ಸ್ಟ್ ಬುಕ್ ಬರೀಬಾರ್ದು? ಯಾಕಂದ್ರೆ ಒಂದು ಆರು ವರ್ಷ ಪಾಠ ಮಾಡಿದೆ ಅದೇ ಸಬ್ಜೆಕ್ಟ್ ಬಗ್ಗೆ. ಆಗ ಆಗ್ಲೂ ಟೆಕ್ಸ್ಟ್ ಬುಕ್ ಬರ್ದೆ, ಅದೇ ನಮ್ದೇ ಪಬ್ಲಿಕೇಶನ್ ಪಬ್ಲಿಷ್ ಮಾಡ್ದೆ. ಒಟ್ಟು ಒಂದ್ ಐದು ಟೆಕ್ಸ್ಟ್ ಬುಕ್ ಬರ್ದಿದ್ದೀನಿ.
ಹ್ಮ್ ಹ್ಮ್.
ಕೃಷಿಗೆ ಸಂಬಂಧಪಟ್ಟಂಗೆ ಒಂದು ಮೂವತ್ತರಿಂದ ಮೂವತ್ನಾಲ್ಕು ಬುಕ್ ಬರ್ದಿದ್ದೀನಿ. ಒಂದ್ ಇಲ್ಲಿವರೆಗೆ ಒಂದ್ ಮೂವತ್ತೈದ್ರ ಮೇಲೆ ಬುಕ್ ಬರೆಯಕ್ ಸಾಧ್ಯವಾಗಿದೆ.
ಹ್ಮ್. ಹ್ಮ್.
ಅದರಲ್ಲಿ ಒಂದು ಮೂರ್ ಕಾದಂಬರಿ, ಮತ್ತೆ ಒಂದು ಮೂರು ಕಥಾ ಸಂಕಲನ, ಇನ್ ಬಾಕಿದೆಲ್ಲ ಬಯೋಗ್ರಫಿಗಳು.
ಹ್ಮ್.
ಬಯೋಗ್ರಫಿ ಅಂದ್ರೆ ನಮ್ಮ ರೈತರ ಬಗ್ಗೆ ಹೆಚ್ಚಾಗಿದೆ.
ಹಾಂ ಸರ್.
ಹಾಗೆ ಇನ್ನ ಸಾಧನೆ ಮಾಡಿ ರೈತರಂದ್ರೆ ಇನ್ ಬೇರೆ ಕ್ಷೇತ್ರದಲ್ಲಿ ಸಾಧನೆ ಮಾಡಿರೋರ್ ಬಗ್ಗೆನೂ ಕೂಡ ಈ ಫ್ಲವರ್ ಸ್ವಾಮಿಲಿ ಕೂಡ ಆ ತರ ವ್ಯಕ್ತಿತ್ವಗಳಿದೆ. ನಮ್ಮ ಸ್ಟ್ಯಾನ್ಲಿ ಅಂತ ಒಬ್ರು, ಅವರು ಸೋಷಿಯಲ್ ಸರ್ವಿಸ್ ಮಾಡ್ತಾರೆ.
ಹ್ಮ್ ಹ್ಮ್.
ಒಬ್ರು ಕಲಾರಾಧಕ ಜಗದೀಶ್ ಅಂತ ಅಕ್ಕ ಸಮ್ಮೇಳನಕ್ಕೆ ಆಯ್ಕೆ ಆಗಿದ್ರು. ಇವರೆಲ್ಲ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಅವರು. ಈ ತರದವ್ರನ್ನ ಒಂದೇನೋ ವಿಶೇಷ ಸಾಧನೆ ಮಾಡಿರೋದು ಕೂಡ ನಾನು ಬಯೋಗ್ರಫಿಗಳಲ್ಲಿ ಬರ್ದಿದ್ದೀನಿ.
ಹ್ಮ್ ಹ್ಮ್ ಹ್ಮ್. ಸರ್, ಈಗ ತಾವು ಹೇಳಿದ್ರಿ ತಾವು ಇಂಜಿನಿಯರಿಂಗ್ ಉಪನ್ಯಾಸಕ ವೃತ್ತಿಯನ್ನು ಮಾಡಿದ್ರು, ತಮಗೆ ಒಂದು ಎನ್ ಜಿ ಒವನ್ನು ಸ್ಥಾಪನೆ ಮಾಡಿ ಅದರ ಮುಖಾಂತರ ಸಮುದಾಯಕ್ಕೆ ನಿಮ್ಮದೇ ಆದಂಥ ಒಂದು ಸೇವೆಯನ್ನು ನೀಡಬೇಕು ಅನ್ನೋದು ತಮ್ಮದು ಬಹು ವರ್ಷಗಳ ಕನಸಾಗಿತ್ತು.
ಹಾ ಹಾ ಹ್ಮ್ ಹ್ಮ್
ಆ ಕನಸಿನಂತೆಯೇ ತಾವು ವಿಶ್ವೇಶ್ವರಯ್ಯ ಡೆವಲಪ್ಮೆಂಟ್ ಆರ್ಗನೈಸೇಷನ್ ಸಂಸ್ಥೆಯನ್ನು ಸ್ಥಾಪಿಸ್ತೀರಾ ಸರ್.
ಹೌದು
ಈ ಸಂಸ್ಥೆಯನ್ನು ಸ್ಥಾಪನೆ ಮಾಡೋ ನಿಟ್ಟಿನಲ್ಲಿ ಯಾರ್ಯಾರೆಲ್ಲ ನಿಮ್ಮ ಜೊತೆಗೆ ಸಹಕಾರದಿಂದ ಕೂಡಿ ಈ ಸಂಸ್ಥೆಯನ್ನು ಸ್ಥಾಪನೆ ಮಾಡ್ತೀರಾ?
ಹೌದು.
ಆರಂಭದ ದಿನಗಳಲ್ಲಿ ಯಾವ ರೀತಿಯ ಗುರಿ ಉದ್ದೇಶಗಳನ್ನು ಇಟ್ಕೊಂಡು ಈ ಸಂಸ್ಥೆ ಮೂಲಕ ಸಮುದಾಯಕ್ಕೆ ಒಂದು ಸೇವೆಯನ್ನು ಕೊಡಲಿಕ್ಕೆ ಆರಂಭಿಸ್ತೀರಾ ಸರ್?
ಒಳ್ಳೆ ಕ್ವಶನ್.
ಹ್ಞೂ
ನಮ್ಗೊಂದು ಉತ್ಸಾಹ ಇತ್ತು, ಎರಡ್ ಸಾವಿರದ ಎಂಟಲ್ಲಿ ನಾವೇನೋ ಮಾಡ್ತೀವಿ ಎನ್ ಜಿ ಒ.
ಹ್ಞೂ
ಯಾಕೆ ನನ್ಗೊಂದ್ ಆರ್ ತಿಂಗಳು ಇಲ್ಲೇ ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ ಅಲ್ಲಿ ವರ್ಕ್ ಮಾಡೋದ್ರಿಂದ ಒಂದು ಒಂದ್ ತುಡಿತಾ ಇತ್ತು.
ಹಾಂ ಸರ್.
ಆಗ ಸ್ಟಾರ್ಟ್ ಮಾಡ್ದೋ. ಆ ವರ್ಷ ಎರಡ್ ವರ್ಷ ವರ್ಕ್ ಮಾಡ್ದೋ. ಈಗ ನಮ್ಮ ಕೃಷಿ ಕ್ಷೇತ್ರದ ಸಂಬಂಧಪಟ್ಟಂಗೆ ಬಾಲ್ಯ ಕೃಷಿ ಬೆಳೆಗಳು ಪರಿಣಿತರು ಕರ್ಸಿ ನಾವು ತರಬೇತಿ ಕೊಡ್ತಾ ಇದ್ದೋ.
ಹ್ಞೂ
ಮತ್ತೆ ಮಡ್ ಬ್ಲಾಕ್ ಸಿಮೆಂಟ್ ಬಗ್ಗೆ ಅದೆಲ್ಲ ಅವತ್ತು ಹೊಸ ಕಾನ್ಸೆಪ್ಟ್, ಆ ಅದ್ರ ಬಗ್ಗೆ ಟ್ರೈನಿಂಗ್ ಕೊಟ್ಟು, ಮತ್ತೆ ನಮ್ಮ ವಿಶ್ವೇಶ್ವರ ಬರ್ತಡೇ ದಿವಸ ಒಂದು ಟೆಕ್ನಿಕಲ್ ಸೆಮಿನಾರ್ಗಳು ಈ ತರ ಅರೇಂಜ್ ಮಾಡಿ ನಾವು ನಮ್ಮ ಎನ್ ಜಿ ಒ ಇಂದ ರನ್ ಮಾಡ್ದ ಪ್ರೋಗ್ರಾಮ್.
ಹ್ಞೂ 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 ಹ್ಞೂ
ಆಮೇಲೆ ಏನ್ ಮಾಡ್ದೋ, ಸ್ವಲ್ಪ ದಿನ ಅಲ್ಲಿ ನಾವ್ ಯಾವ್ದು ಫಂಡ್ಗಳು ಇರ್ಲಿಲ್ಲ, ಎಲ್ಲ ನಮ್ದೇ ಆದ ಜಾಬ್ಗಳಲ್ಲಿ ನಮ್ದೇ ಆದ ಜಾಬ್ ಅಲ್ಲಿ ಏನ್ ಬರ್ತೀವಿ ಸ್ಯಾಲ್ರಿ ನಾವ್ ಒಂದ್ ಎರಡ್ ಎರಡ್ ಸಾವಿರ ರೂಪಾಯಿ ತಿಂಗ್ ತಿಂಗ್ಳು ಕಲೆಕ್ಟ್ ಮಾಡಿ ನಮ್ಮ ಎನ್ ಜಿ ಒ ರನ್ ಮಾಡ್ತಾ ಇದ್ದೋ.
ಹ್ಞೂ ಹ್ಞೂ ಹಾಂ ಹಾಂ
ಆಯ್ತು, ಮೈಸೂರು ಆಕಾಶವಾಣಿಗೆ ಬಾನುಲಿ ಕೃಷಿ ಬೆಳಕು ಅಂತ ಹೇಳಿದ್ವಲ್ಲ, ಅಲ್ಲಿ ರೈತರ ಬಗ್ಗೆ ಒಂದು ವಿಶೇಷ ಸಾಧನೆ ಮಾಡಿರೋ ರೈತರುಗಳು ಕೃಷಿ ರತ್ನ ಅಂದ್ರೆ ಬಾಲು ಕೃಷಿ ರತ್ನ ಅಂತ ಅವಾರ್ಡ್ ಕೊಡಕ್ಕೆ ಥಿಂಕ್ ಮಾಡ್ದೆ ನಾವು.
ಹ್ಞೂ ಹ್ಞೂ ಹ್ಞೂ
ಆ ಅದಕ್ಕೊಂದು ಆಯ್ಕೆ ಕಮಿಟಿ ಇರ್ತಿತ್ತು. ಆಯ್ಕೆ ಕಮಿಟಿ ಸೆಲೆಕ್ಟ್ ಆದ ರೈತರುಗಳಿಗೆ ಅವತ್ತು ಎರಡ್ ಸಾವಿರದ ಎಂಟರಲ್ಲಿ ಒಂದು ಐದ್ ಸಾವಿರ ಕ್ಯಾಶ್ ಪ್ರೈಸ್, ಒಳ್ಳೆ ಪದಕ ಮತ್ತೆ ಪ್ರಶಸ್ತಿ ಪತ್ರ ಈ ತರ ಎಲ್ಲ ಕೊಡಕ್ಕೆ ಥಿಂಕ್ ಚಿಂತನೆ ಬಂದಾಗ ನಾವು ನಮ್ಮ ಎನ್ ಜಿ ಒ ಇಂದ ವಹಿಸ್ಕೊಂಡು ಬಾಲು ಕೃಷಿ ರತ್ನ ಪ್ರಶಸ್ತಿನ ನಾವು ಎರಡ್ ಸಾವಿರದ ಎಂಟರಿಂದ ಇಲ್ಲಿವರೆಗೂ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಗಂಟು ನಾವು ಸತತವಾಗಿ ಹೆಚ್ಚು ಕಡಿಮೆ ಒಂದು ನೂರು ನೂರೈವತ್ತು ಜನ ರೈತರುಗಳನ್ನ ಗುರುತಿಸಿ ಕೊಟ್ಟಿದ್ದೀವಿ.
ಹ್ಞೂ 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 ಹಾಂ ಸರ್.
ಬರೀ ಪ್ರಶಸ್ತಿ ಕೊಡೋದೇ ಇಲ್ಲ, ನಾವು ಸುಮ್ ಸುಮ್ನೆ ಪ್ರಶಸ್ತಿ ಕೊಡಲ್ಲ. ಆ ರೈತರು ಜಮೀನ್ಗೆ ಹೋಗಿ ಅವ್ರು ಏನ್ ಮಾಡಿದಾರೆ, ನಿಜವಾಗಿ ಮಾಡಿದಾರ ಇಲ್ಲ ಬರೀ ಮಾತಾಡ್ತಾ ಇದಾರ ಎಲ್ಲಾನು ಗುರುತಿಸಿ ಅವ್ರ ಬಗ್ಗೆ ಡಾಕ್ಯುಮೆಂಟ್ ಮಾಡಕ್ ಶುರು ಮಾಡ್ದ.
ಹ್ಞೂ ಹ್ಞೂ
ಆ ಡಾಕ್ಯುಮೆಂಟ್ ಪುಸ್ತಕ ರೂಪದಲ್ಲಿ ಮಾಡ್ದ. ಅದಕ್ಕೆ ನಮ್ ಆ ಪುಸ್ತಕನ ಪ್ರಕಟ ಮಾಡಕ್ಕೆ ನಮ್ದು ಎಲ್ ಬಿ ಎಸ್ ಪ್ರಕಾಶನ ಉಪಯೋಗಿಸ್ಕೊಂಡು ಇತ್ತೀಚೆಗೆ ಏನ್ ಮಾಡಿದೀವಿ ಅಂದ್ರೆ ಲಾಸ್ಟ್ ಒನ್ ಇಯರ್ ಇಂದ ನಾವು ಇವತ್ತು ಸೋಷಿಯಲ್ ಮೀಡಿಯಾ ಮಾಧ್ಯಮ ಆಗಿರೋದ್ರಿಂದ ನಮ್ದೇ ಆದ ಒಂದು ಯೂಟ್ಯೂಬ್ ಚಾನಲ್ ಕೂಡ ಓಪನ್ ಮಾಡಿದ್ವಿ.
ಹಾಂ ಹಾಂ ಸರ್.
ಅದ್ರ ಹೆಸರು ವೀಡು ತ್ರೀ ಸಿಕ್ಸ್ಟಿ ಅಂತ.
ಹ್ಞೂ ಹ್ಞೂ
ವೀಡು ಅಂದ್ರೆ Visvesvaraya development organisation, three sixty ಅಂದ್ರೆ ಅರೌಂಡ್ ಯಾವ ದಿಕ್ಕಲ್ಲಿ ಬೇಕಾದ್ರೆ ನಾವು ನಮ್ಮ ಈ ಯೂಟ್ಯೂಬ್ ಚಾನಲ್ ನೋಡ್ಬೋದು ಅಂತ.
ಹ್ಞೂ
ಅದರಲ್ಲಿ ವಿಶೇಷವಾಗಿ ಫಾರ್ಮರ್ಸ್ ಬಗ್ಗೆ ಸಂದರ್ಶನ ಮಾಡಿ ಏನೋ ಸಾಧನೆ ಮಾಡಿರೋದೆಲ್ಲ ಗುರುತಿಸಿ ಈಗ ಲಾಸ್ಟ್ ಇಯರ್ ಹಿಂದೆ ಸಂಕ್ರಾಂತಿ ಸಬ್ ಸಂಭ್ರ ಹಬ್ಬ ಟೈಮಲ್ಲಿ ಕೃಷಿ ಸುಗ್ಗಿ ಸಂಭ್ರಮ ಅಂತ ಜನವರಿ ಏಳರಲ್ಲಿ ಒಂದು ಒಳ್ಳೆ ಪ್ರೋಗ್ರಾಮ್ ಮಾಡ್ದ ಮೈಸೂರು ಕಲಾಮಂದಿರದಲ್ಲಿ.
ಹ್ಞೂ ಹ್ಞೂ
ಅವತ್ತು ಬರೀ ನಾವು ಫಾರ್ಮರ್ಸೇ ಕರೆದಿರ್ಲಿಲ್ಲ, ಮೈಸೂರಾದ್ಯಂತ ಒಳ್ಳೊಳ್ಳೆ ಸ್ಕೂಲ್ಗಳಿಂದ ಒಂದ್ ಸಾವಿರದ ಇನ್ನೂರು ಮಕ್ಕಳು ಭಾಗವಹಿಸಿದ್ರು.
ಹಾಂ ಸರ್.
ಅವ್ರಿಗೆಲ್ಲ ಒಂದು ಡ್ರಾಯಿಂಗ್ ಕಾಂಪಿಟೇಷನ್ ಅರೇಂಜ್ ಮಾಡಿದ್ರು. ಆ ಡ್ರಾಯಿಂಗ್ ಕಾಂಪಿಟೇಷನ್ ಥೀಮ್ ಕೂಡ ಕೃಷಿ ಮತ್ತೆ ಪರಿಸರ ಇತ್ತು.
ಹ್ಞೂ ಹ್ಞೂ
ಆ ಹಿಂಗೆ ನಮ್ಮ ಎನ್ ಜಿ ಒ ಇಂದ ಇಲ್ಲಿವರೆಗೂ ಒಂದು ನಾವು ಮೈಸೂರು ಆಕಾಶವಾಣಿ ಜೊತೆ ನೂರ ಮೂವತ್ತೆರಡು ಪ್ರೋಗ್ರಾಮ್ ಹೆಚ್ಚು ಕಡಿಮೆ ಎರಡ್ ಸಾವಿರದ ಆರರಿಂದ ಇಲ್ಲಿವರೆಗೂ ನೂರ ಮೂವತ್ತೆರಡು ಪ್ರೋಗ್ರಾಮ್ ನಾವು ಅರೇಂಜ್ ಮಾಡಿದ್ದೀವಿ. ನಾವು ಅದ್ರ ಭಾಗವಾಗಿದ್ದೀವಿ.
ಹ್ಞೂ ಹ್ಞೂ
ಪ್ಲಸ್ ಈ ತರ ಒಂದು ದೊಡ್ಡ ದೊಡ್ಡ ಪ್ರೋಗ್ರಾಮ್ ಮಾಡಕ್ಕೆ ನಮ್ಮ ಎನ್ ಜಿ ಒ ಸಹಕಾರಿಯಾಗಿದೆ.
ಸರ್, ಹಾಗೆಯೇ ಆರೋಗ್ಯ ಮತ್ತು ಶಿಕ್ಷಣ ಈ ಕ್ಷೇತ್ರದಲ್ಲಿ ಒಂದು ಅಭಿವೃದ್ಧಿಯನ್ನು ಅಥವಾ ಒಂದು ಜಾಗೃತಿಯನ್ನು ಮೂಡಿಸೋ ನಿಟ್ಟಿನಲ್ಲಿ ತಮ್ಮ ಸಂಸ್ಥೆ ಯಾವ ರೀತಿ ಕೆಲಸವನ್ನು ಮಾಡ್ತಾ ಇದೆ ಸರ್?
ಹಾ, ಓಕೆ. ಹಾ ಹಾ ಆರೋಗ್ಯದ ಬಗ್ಗೆ ಹೇಳ್ಬೇಕು ಅಂದ್ರೆ ಈಗ ನಾವು ಒಂದ್ ಸ್ವಲ್ಪ ಕರೋನಾದ ಎಕ್ಸಾಂಪಲ್ ತಗೋಬೇಕು.
ಹ್ಞೂ
ಕರೋನಾ ಟೈಮ್ ಅಲ್ಲಿ ಎಲ್ಲರಿಗೂ ಗೊತ್ತಿದೆ, ಆ ನಮ್ಮ ಟೀಮ್ ಅಲ್ಲಿ ಒಂದ್ ಎರಡ್ ಜನ ಎಚ್ ಆರ್ ಆಗಿದ್ರು.
ಹ್ಞೂ
ಬೆಂಗಳೂರುಗಳಲ್ಲಿ ಪ್ರವೀಣ್ ಚಕ್ರವರ್ತಿ ಅನ್ನೋ ಎಚ್ ಆರ್ ಆಗಿದ್ರು, ಆ ಮತ್ತೆ ಮಂಜುನಾಥ್, ಕುಮಾರ್, ಈ ತರದವರೆಲ್ಲ ಮಲ್ಟಿನ್ಯಾಷನಲ್ ಕಂಪ್ನಿಗಳಲ್ಲಿ ವರ್ಕ್ ಮಾಡ್ತಾ ಇದ್ದಾಗ ಅಲ್ಲಿ ಜನ ಸಂಪರ್ಕಗಳು ಕಷ್ಟ ಆಗ್ತಿತ್ತು.
ಹ್ಞೂ ಹ್ಞೂ ಹಾಂ ಸರ್. ಹ್ಞೂ
ಅವರು ಅಲ್ಲಿಂದ ಸಿ ಎಸ್ ಆರ್ ಫಂಡ್, ನಮ್ಮ ಎನ್ ಜಿ ಒ ಮುಖಾಂತರ ಸಿ ಎಸ್ ಆರ್ ಫಂಡ್ ತಂದು ಈಗ ನಮ್ಮ ಕೆ ಆರ್ ಪೇಟೆ ಭಾಗ, ನಮ್ದು ಬನ್ನಂಗಾಡಿ ಇರ್ಬೋದು, ಅಲ್ಲಿ ಬಂಡಿ ಹೊಳೆ, ಕೆ ಆರ್ ಪೇಟೆ ಸುತ್ತಮುತ್ತ ಅಲ್ಲಿ ಪಿ ಎಸ್ ಸಿ ಸೆಂಟರ್ಗಳಿಗೆ ಏನ್ ಬೇಕು, ವೈದ್ಯಕೀಯ ಸಂಬಂಧಪಟ್ಟಂಗೆ ಒಂದು ಮಾಸ್ಕ್ ಗಳಿರ್ಬೋದು, ಆಕ್ಸಿಜನ್ ಸಿಲಿಂಡರ್ಗಳಿರ್ಬೋದು, ಆರ್ಗನ್ ಕಿಟ್, ಪಿ ಪಿ ಕಿಟ್ ಗಳಿರ್ಬೋದು, ಈ ತರದೆಲ್ಲ ಒಂದು ಎಂಬತ್ ಲಕ್ಷದಷ್ಟು ನಾವು ನಮ್ಮ ಎನ್ ಜಿ ಒ ಮುಖಾಂತರ ವರ್ಕ್ ಮಾಡ್ದೋ.
ಹ್ಞೂ ಹ್ಞೂ
ಅದಲ್ದೇನೆ ಫುಡ್ ಕಿಟ್ಗಳು, ಯಾಕಂದ್ರೆ ಅವತ್ತೆಲ್ಲ ಒಂದು ಕಷ್ಟ ಆಯ್ತು ಹೊರಗಡೆ ಬರಕ್ಕೆ, ಈ ತರ ಎಲ್ಲ ವ್ಯಾಕ್ಸಿನೇಷನ್ ಹಾಕಕ್ ಬರ್ತಿದ್ದಿಲ್ಲ, ಮುಂದೆ ಬರ್ತಿದ್ದಿಲ್ಲ ಫಸ್ಟ್ ಫಸ್ಟ್ ಅಂತ ಟೈಮಲ್ಲಿ ಅವ್ರಿಗೆಲ್ಲ ನಾವು ಒಂದು ಅವೇರ್ನೆಸ್ ಪ್ರೋಗ್ರಾಮ್ ಕ್ರಿಯೇಟ್ ಮಾಡಿ ಫುಡ್ ಕಿಟ್ ಕೊಟ್ಟು ವ್ಯಾಕ್ಸಿನೇಷನ್ ಹಾಕ್ಸಿದ ಉದಾಹರಣೆ ಇದೆ.
ಹ್ಞೂ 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 ಹಾಂ ಸರ್.
ಆ ಇದು ಒಂದು ಆರೋಗ್ಯಕ್ಕೆ ಸಂಬಂಧಪಟ್ಟಂಗೆ, ಅಂದ್ರೆ ನಾವು ಪರಿಪೂರ್ಣವಾಗಿ ತೊಡಸ್ಕೊಂಡಿಲ್ಲ, ಅವಕಾಶ ಬಂದಾಗ ನಾವು ಆ ಆರೋಗ್ಯ ಸಂಬಂಧಪಟ್ಟಂಗೆ ನಾವ್ ಇದ್ ಮಾಡ್ತಾ ಇದ್ವಿ. ಮತ್ತೆ ಇನ್ನೊಂದು ಎಕ್ಸಾಂಪಲ್ ಹೇಳ್ಬೇಕಂದ್ರೆ ಈಗ ನಮ್ಮ ಕೆ ಆರ್ ಪೇಟೆ ಸುತ್ತಮುತ್ತ ವಿಕಲಚೇತನರು ಅವ್ರಿಗೇನಾರ ಪ್ರಾಬ್ಲಮ್ ಇದ್ದಾಗ ನಮ್ಮ ಮೈಸೂರುಗಳು ಇಲ್ಲ ಬೆಂಗಳೂರುಗಳಲ್ಲಿ ರವಿಶಂಕರ್ ಆಶ್ರಮ ಈ ತರದಲ್ಲಿ ಏನಾರ ವಿಶೇಷ ಕ್ಯಾಂಪ್ಗಳು ನಡೆದಾಗ ನಮ್ಮ ಎನ್ ಜಿ ಒ ಇಂದ ವೆಹಿಕಲ್ ಮಾಡಿ ಅವ್ರನ್ನ ಅಲ್ಲಿ ಕರ್ಕೊಂಡು ಹೋಗಿ ಅವ್ರಿಗೆ ಒಂದು ಒಂದು ಟ್ರೈನಿಂಗ್ ಕೊಡ್ಸಿ ಮತ್ತೆ ಅವ್ರಿಗೆ ಬೇಕಾದ ವಿಶೇಷ ಸಲಕರಣೆಗಳು ಕೂಡ ನಮ್ಮ ಎನ್ ಜಿ ಒ ಇಂದ ಕೊಡೋ ವ್ಯವಸ್ಥೆ ನಾವು ಮಾಡಿದ್ದೀವಿ.
ಹ್ಞೂ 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 ಹ್ಞೂ
ಇದು ಆರೋಗ್ಯ ಕ್ಷೇತ್ರದಲ್ಲಿ ನಾವು ಒಂದು ಪುಟ್ಟ ಹೆಜ್ಜೆ, ಹೆಚ್ಚಾಗಿ ಮಾಡಿಲ್ಲ, ಒಂದು ಪುಟ್ಟ ಹೆಜ್ಜೆ ಇಟ್ಟಿದ್ದೀವಿ.
ಹಾಂ ಸರ್.
ಇನ್ನ ಶಿಕ್ಷಣ ಕ್ಷೇತ್ರಕ್ಕೆ ಬರ್ಬೇಕು ಅಂದ್ರೆ ನಾನು ಹೇಳಿದ್ನಲ್ಲ, ನಾವು ಅವತ್ತು ಇಂಜಿನಿಯರಿಂಗ್ ಸೇರ್ಕೊಳ್ಳೋಕ್ಕಿಂತ ಮುಂಚೆ ಸಿ ಇ ಟಿ ಯಾವ ಸಿ ಇ ಟಿ ಅಂದ್ರೆ ಇಂಜಿನಿಯರಿಂಗ್ ಯಾವ ಬ್ರಾಂಚ್ ಗಳವೇನಾದ್ರು ಗೊತ್ತಿಲ್ಲ, ಅಷ್ಟು ನಾವು ಜ್ಞಾನ ಇರ್ಲಿಲ್ಲ.
ಹ್ಞೂ ಹ್ಞೂ
ಆ ನಿಟ್ಟಿನಲ್ಲಿ ಎರಡ್ ಸಾವಿರದ ಎಂಟರಿಂದ ಯಾವ್ದೇ ಸ್ಕೂಲ್ ಮಕ್ಳುಗಳು ಏನಾದ್ರು ಓದ್ತೀನಿ ಅಂತ ಮುಂದೆ ಬಂದ್ರೆ ಅವ್ರ ಬಗ್ಗೆ, ಅವ್ರು ನಮ್ಗೆ ಮೆಡಿಕಲ್ ಬಗ್ಗೆ ಬಹಳ ಒಲವಿದೆ, ಯಾಕಂದ್ರೆ ಇಂಜಿನಿಯರಿಂಗ್ ಏನಾದ್ರು ಕಾಮನ್ ಆಗಿದೆ, ಈ ತರ ಮೆಡಿಕಲ್ ಓದ್ತೀನಿ ಅಂತ ಏನಾದ್ರು ಮುಂದೆ ಬಂದ್ರೆ ಅವ್ರಿಗೆ ನಾವೊಂದು ಮಾರಲ್ ಸಪೋರ್ಟ್ ಕೊಡ್ತೀವಿ.
ಹ್ಞೂ
ಅಂದ್ರೆ ನೀವು ಈ ತರ ಹೋಗು, ಕೆರಿಯರ್ ಈ ತರ ಎಲ್ಲ ಇದೆ, ಹಿಂಗ್ ಎಕ್ಸಾಮ್ ಬರೀಬೇಕು ಅಂತ ಅದೊಂದು ಕಾಮನ್ ಆಗಿ ಮಾಡ್ಕೊ ಬರ್ತಾ ಇದ್ವಿ. ಮತ್ತೆ ಅವ್ರಿಗೇನಾದ್ರು ಒಂದ್ ಸ್ವಲ್ಪ ಬಡತನ ಇದ್ರೆ ಅವ್ರಿಗೆ ಬೇಕಾದ ಪುಸ್ತಕದ ವ್ಯವಸ್ಥೆಗಳು ಕಾಮನ್ ಆಗಿ ಮಾಡ್ಕೊಂಡ್ ಬರ್ತಾ ಇದ್ವಿ.
ಹ್ಞೂ ಹ್ಞೂ
ಅವ್ರಿಗೆ ನಮ್ಮ ಹಳ್ಳಿಗಾಡಿನ ಮಕ್ಳಿಗೆ, ವಿಶೇಷವಾಗಿ ನಮ್ಮ ರೈತರ ಮಕ್ಳುಗಳಿಗೆ ನಾವು ಮಾಡ್ತಾ ಇರೋದು, ಅವ್ರಿಗೆ ಬೇಕಾದ ಪುಸ್ತಕಗಳನ್ನ ಕೊಡ್ತಾ ಇದ್ವಿ. ಅಪರೂಪದಂಗೆ ಫೈನಾನ್ಷಿಯಲ್ ಸಪೋರ್ಟ್ ಮಾಡ್ತೇವೆ. ಅವ್ರಿಗೆ ಫೀಸ್ ಕಟ್ಟಕ್ ಕಷ್ಟ ಈ ತರದವ್ರು ಇದ್ದಾಗ ಅಂತವ್ರಿಗೆ ನಾವು ನಮ್ದೇ ಆದ ಫಂಡ್, ಈಗ ಏನ್ ನಾವು ಫ್ರೆಂಡ್ಸ್ ಕಳ್ಕೊಂಡಿದ್ವಿ ನಮ್ ಸ್ಯಾಲರಿ ಒಂದ್ ಸ್ವಲ್ಪ ಹಣ ಎತ್ ಮಾಡಿ ಅವ್ರಿಗೆ ಒಂದು ಫೈನಾನ್ಷಿಯಲ್ ಸಪೋರ್ಟ್ ಮಾಡ್ಕೊಂಡು ಇಲ್ಲಿವರೆಗೆ ನಡ್ಕೊಂಡ್ ಬಂದಿದ್ವಿ.
ಹ್ಞೂ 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 ಹಾಂ ಸರ್.
ಇದು ಎಜುಕೇಶನ್ ಅಲ್ಲಿ. ಬಟ್ ಅದೇ ಹೇಳಿದ್ನಲ್ಲ, ನಮ್ದು ಒಂದು ಪುಸ್ತಕ ರೂಪದಿಂದ ನಮ್ಮ ಹಳ್ಳಿ ರೈತರುಗಳಿಗಿರ್ಬೋದು, ಇಲ್ಲಿ ಯಾರಿಗಿರ್ಬೋದು ಒಂದು ಜ್ಞಾನ ಹಂಚೋ ಕೆಲಸ ಮಾಡ್ತಾ ಇದ್ವಿ.
ಹಾಂ ಸರ್.
ಈಗ ಒಂದು ಯೂಟ್ಯೂಬ್ ಮುಖಾಂತರ ಒಳ್ಳೊಳ್ಳೆ, ಬರೀ ರೈತರು ಅಂತಲ್ಲ, ಈಗ ಮೊನ್ನೆ ಇಸ್ರೋ ಸೈಂಟಿಸ್ಟ್ ಬಂದಿದ್ರು, ನಮ್ದು ಇಂಜಿನಿಯರ್ ಡೇ ಮಾಡಿದ್ರೆ ಕಲಾಮಂದಿರದಲ್ಲಿ, ಅವರು ನಮ್ಮ ಚಂದ್ರಯಾನ ಖ್ಯಾತಿ ರೂಪಾ ಮೇಡಮ್ ಅಂತ ಅವ್ರನ್ನ ಕರ್ಸಿ, ಅವತ್ತು ಕೂಡ ಮಕ್ಳುಗಳು ಕರ್ಸಿದ, ಒಂದು ಆರ್ನೂರ್ ಮಕ್ಳುಗಳಿದ್ದ ಅವ್ರಿಗೆ ಒಂದು ಎಕ್ಸಿಬಿಷನ್ ಕೂಡ ಮಾಡಿ ಅವ್ರ ಮುಖಾಂತರನೇ ನಾವು ಅವೇರ್ನೆಸ್ ಪ್ರೋಗ್ರಾಮ್ ಕ್ರಿಯೇಟ್ ಮಾಡ್ದೋ.
ಹ್ಞೂ ಹಾಂ ಹಾಂ ಹ್ಞೂ ಹ್ಞೂ
ಹಿಂಗೆ ಯಾವ್ಯಾವ ವಿದ್ಯಾ ಕ್ಷೇತ್ರದಲ್ಲಿ ಯಾರ್ಯಾರು ಸಾಧನೆ ಮಾಡಿರ್ತಾರೆ ಅಂತವ್ರನ್ನೆಲ್ಲ ನಮ್ಮ ಸಂಸ್ಥೆಯಿಂದ ಗುರುತಿಸಿ ನಾವು ಒಂದು ಆನರ್ ಮಾಡ್ತಾ ಇದ್ವಿ. ಇದು ಒಂದು ನಮ್ಮ ಒಂದು ಕೆಲಸ ಆಗ್ತಾ ಇದೆ, ಈ ತರ ಸಾಗ್ತಾ ಇದೆ.
ಸರ್, ಹಾಗಿದ್ರೆ ತಮ್ಮ ವಿಶ್ವೇಶ್ವರಯ್ಯ ಡೆವಲಪ್ಮೆಂಟ್ ಆರ್ಗನೈಸೇಷನ್ ಸಂಸ್ಥೆಯ ಮುಂದಿನ ಗುರಿ ಉದ್ದೇಶಗಳೇನೇನಿದೆ ಸರ್? ಭವಿಷ್ಯದ ಗುರಿಗಳೇನಿದೆ
ಸರ್? ಅದೇ ನಾನು ಆಗ್ಲೇ ಹೇಳ್ದಂಗೆ ಮೇಜರ್ ಆಗಿ ನಾವು ಅಗ್ರಿಕಲ್ಚರ್ ಬಗ್ಗೆನೇ ಫೋಕಸ್ ಮಾಡ್ತಾ ಇದೀವಿ. ಈಗ ಒಂದು ಎಕ್ಸಾಂಪಲ್ ಹೇಳಿದ್ರೆ ಈ ತಿಂಗಳು ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳನೇ ತಾರೀಕು ಅಗ್ರೋ ಟೂರಿಸಂ ಬಗ್ಗೆ ಮೂರ್ ದಿವಸ ಕಾರ್ಯಾಗಾರನ ನಾವು ನಮ್ಮ ಎನ್ ಜಿ ಒ ಕಡೆಯಿಂದ ಹಮ್ಮಿಕೊಂಡಿದ್ದೀವಿ. ಏನಪ್ಪಾ ಈ ಕಾರ್ಯಾಗಾರದ ಉದ್ದೇಶ ಅಂದ್ರೆ, ನಮ್ಮ ಇವತ್ತು ಹಳ್ಳಿಗಳ ರೈತಗಳಲ್ಲಿ ನಾವು ಬೆಳೆದಿರೋದ್ ಮಾರ್ಕೆಟ್ ಇಲ್ಲ, ಮತ್ತೆ ನಮ್ ಕೈ ಕಂಟ್ರೋಲ್ ಇಲ್ಲ, ಬಟ್ ಅವ್ರದೇ ಆದ ಒಂದು ಇನ್ಕಮ್ ಜನರೇಷನ್ ಮಾಡ್ಬೇಕು ಅನ್ನೋ ಉದ್ದೇಶದಿಂದ ಒಂದು ಅಗ್ರೋ ಟೂರಿಸಂ ಅನ್ನೋದು ಈಗ ಕಾನ್ಸೆಪ್ಟ್ ಕಾಮನ್ ಆಗ್ತಿದೆ. ಇವತ್ತು ಸಿಟಿ ಜನಗಳಿಗೆ ರೆಸಾರ್ಟ್, ಹೋಮ್ ಸ್ಟೇ ಇದೆಲ್ಲ ಕಾಮನ್ ಆಗೋಗ್ಬಿಟ್ಟಿದೆ. ಬಟ್ ಅವ್ರಿಗೆ ಒಂದು ಹಳ್ಳಿಗಳಲ್ಲಿ ಉಳ್ಕೊಂಡು ನಮ್ಮ ಹಳ್ಳಿ ಜನರ ಜೀವನ ಹೆಂಗಿದೆ, ಆಹಾರ ಪದ್ಧತಿ ಹೆಂಗಿದೆ, ಇದ್ರ ಬಗ್ಗೆ ಫೀಲ್ ಮಾಡ್ಕೊಳ್ಳೋ ಒಂದು ಮನಸ್ಥಿತಿ ಬರ್ತಾ ಇದೆ. ಒಂದು ಒಳ್ಳೆ ಶುದ್ಧ ಗಾಳಿನೂ ಕೂಡ ಬೇಕಾಗಿದೆ. ಅಂತವ್ರಿಗೆ ಏನ್ ಮಾಡ್ತಾ ಇದೀವಿ, ನಮ್ಮ ರೈತರು ಜಮೀನುಗಳಲ್ಲೇ ಒಂದು ಸಣ್ಣದು ಮನೆ ಇರ್ಬೋದು, ಇಲ್ಲ ಕಾಟೆ ತರ ಇರ್ಬೋದು, ಆ ಒಂದು ಹೈಜೆನಿಕ್ ಆಗಿರೋ ಒಂದು ಶೌಚಾಲಯದ ವ್ಯವಸ್ಥೆ, ಒಂದು ಮಲಗಕ್ಕೆ ಕೊಠಡಿ, ಈ ತರ ಎಲ್ಲ ಒಂದು ಹೈಜೆನಿಕ್ ಆಗಿರೋ ಒಂದು ಸಿಸ್ಟಮ್ ಅಲ್ಲಿ ಅವ್ರು ಬಂದು ಉಳ್ಕೊಳ್ಬೋದು. ಅವ್ರ ಫ್ಯಾಮಿಲಿಗಳು ಅವ್ರು ಬಂದು ಉಳ್ಕೊಂಡು ಅವ್ರ ಮಕ್ಳೆಲ್ಲ ನಮ್ಮ ರೈತರ ಜೊತೆ ನೋಲ್ ಆಗ್ತಾರೆ. ಹಾಲ್ ಕರಿಯೋದಿರ್ಬೋದು, ಒಂದೀಗ ಮ್ಯಾಂಗೋ ಸೀಸನ್ ಅಲ್ಲಿ ಹಣ್ಣು ಕೀಳೋದಿರ್ಬೋದು, ಅವರೆಕಾಯಿ ಬಂದಾಗ ಬಿಡ್ಸೋದಿರ್ಬೋದು, ಹಂಗೆ ಸುತ್ತಮುತ್ತ ಪ್ರೇಕ್ಷಣೀಯ ಸ್ಥಳಗಳಿಗೆ ಹೋಗಿರ್ಬೋದು, ಹಿಂಗೆ ಮತ್ತೆ ನಾಟಿ ಭತ್ತದ ನಾಟಿ ಟೈಮಲ್ಲಿ ಅವ್ರು ಅಟ್ಲು ಗದ್ದೆಗೆ ಇಳಿದು ನಾಟಿ ಮಾಡೋದಿರ್ಬೋದು. ಈ ಆಕ್ಟಿವಿಟೀಸ್ ಗಳನ್ನ ನಾವು ಅಗ್ರೋ ಟೂರಿಸಂ ಅಂತೀವಿ. ಅದ್ರ ಜೊತೆಗೆ ನಮ್ಮ ಏನ್ ಬೆಳಿತೀವಿ ಅದನ್ನ ನೇರವಾಗಿ ಅವ್ರಿಗೆ ಮಾರ್ಕೆಟ್ ಮಾಡ್ತೀವಿ. ಆ ಇದು ಇದ್ರ ಕಾನ್ಸೆಪ್ಟ್. ಅದಕ್ಕೋಸ್ಕರ ನಾವು ಈಗ ಮೂರು ದಿನಗಳ ಕಾರ್ಯಾಗಾರ ಹಮ್ಮಿಕೊಂಡಿದ್ದೀವಿ. ಅದ್ರಲ್ಲಿ ಸೆಲೆಕ್ಟೆಡ್ ಮೆಂಬರ್ಸ್ ನಾವು ಆಯ್ಕೆ ಮಾಡಿ ಅವ್ರಿಗೆ ಒಂದು ತರಬೇತಿ ಕೊಟ್ಟು ನೆಕ್ಸ್ಟ್ ಲೆವೆಲ್ ತಿರ್ಗಾ ಫಾಲೋ ಅಪ್ ಅಲ್ಲಿ ಇದ್ದೀವಿ. ಅವ್ರು ಏನ್ ಮಾಡ್ತಾ ಇದಾರೆ, ಅವ್ರಿಗೆ ಏನಾದ್ರು ಇಂಟರ್ಫೇಸ್ ಬೇಕಾ, ಗೌರ್ಮೆಂಟ್ ಲೆವೆಲ್ ಸಪೋರ್ಟ್ ಬೇಕಾ, ಇಲ್ಲ ತಂತ್ರಜ್ಞಾನದ ಬೇಕಾ, ಇದು ನಮ್ದು ಒಂದು ಎಕ್ಸಾಂಪಲ್. ಹಾಗೆ ಕೃಷಿಗೆ ಏನೇ ಸಂಬಂಧಪಟ್ಟಂಗೆ ಏನೇ ಟೆಕ್ನಾಲಜಿ. ಆಮೇಲೆ ಇನ್ನೊಂದು ಹೇಳ್ತೀನಿ, ನನ್ ಪ್ರಕಾರ ಇವತ್ತು ಆರ್ಗ್ಯಾನಿಕ್ ಅಗ್ರಿಕಲ್ಚರ್ ಕಾಮನ್ ಆಗಿ ಆಗ್ತಿದೆ. ನಾನು ಇಪ್ಪತ್ತೈದು ವರ್ಷದಿಂದ ರೈತ, ನನ್ಗೆ ಎಲ್ಲೇ ಹೋದ್ರು ಫಸ್ಟ್ ನಾನು ಹೇಳ್ಕೊಳ್ಳೋದೆ ಫಾರ್ಮರ್ ಅಂತ. ನಂದು ವಾಟ್ಸ್ಆಪ್ ಡಿ ಪಿ ಕೂಡ ನಂದು ಜೈ ಕಿಸಾನ್ ಅಂತ ನಮ್ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವ್ರ ಸ್ಟಾಂಪ್ ಪೇಪರ್ ಇದೆ. ಯಾಕಂದ್ರೆ ನಾನು ಅಸೋಸಿಯೇಟ್ ಪ್ರೊಫೆಸರ್ ಗಂಟ ಆಗಿದ್ರು ನನ್ನ ಮೇಜರ್ ಆಗಿ ನಾನು ನಾನು ಎಲ್ಲೋದ್ರು ಹೇಳ್ಕೊಳ್ಳೋದು ನಾನು ಪರಿಪೂರ್ಣವಾಗಿ ತೊಡಸ್ಕೊಂಡಿರೋ ಅಗ್ರಿಕಲ್ಚರ್ ಅಲ್ಲಿ. ಕೃಷಿಲಿ ಎಲ್ಲಾ ರೀತಿ ಪ್ರಯೋಗ ಮಾಡ್ಬಿಟ್ಟಿದೀನಿ. ಅಂದ್ರೆ ಸಾಕಷ್ಟು ದುಡ್ಡು ಕಳ್ಕೊಂಡಿರೋದಲ್ಲ, ಅದು ನನ್ನ ಅಜ್ಞಾನದಿಂದ ಕಳ್ಕೊಂಡಿರ್ಬೋದು, ಅನುಭವದಿಂದ ಕಳ್ಕೊಂಡಿರ್ಬೋದು. ಇವತ್ತು ಅಷ್ಟೊಂದು ಎಕ್ಸ್ಪರ್ಟೈಸ್ ಬಂದಿದೆ. ಯಾರದೇ ಒಂದು ಜಮೀನ್ಗೆ ಹೋಗಿ ನೋಡಿದ ತಕ್ಷಣ ಈ ಜಮೀನ್ ಏನ್ ಪ್ರಾಬ್ಲಮ್ ಇದೆ, ಏನ್ ಮಾಡ್ಬೋದು ಅಂತ ಹೇಳೋಷ್ಟು ಒಂದು ಅನುಭವ ನನ್ಗೆ ಬಂದಿದೆ. ನನ್ನ ಒಂದು ಅನುಭವದ ಮಾತಲ್ಲಿ ಹೇಳೋದಾದ್ರೆ, ನಮ್ಮ ರೈತರುಗಳಿಗೆ ಮಾರ್ಕೆಟೇ ನಮ್ ಕೈಲಿಲ್ಲ, ಆದ್ರೆ ನಾವ್ ಮಾಡೋ ಖರ್ಚನ್ನ ನಾವು ಕಂಟ್ರೋಲ್ ಮಾಡ್ಬೋದು. ಹೆಂಗ್ ಮಾಡ್ಬೋದಪ್ಪ ಅಂದ್ರೆ, ಇವತ್ತು ಒಂದು ಸಣ್ಣ ಪ್ರಿನ್ಸಿಪಲ್ ಹೇಳೋದಾದ್ರೆ, ನಮ್ಮ ಇದು ಕಿವಿ ಮಾತು ಅನ್ಕೊಳ್ಳಿ, ಯಾರು ಕೇಳೋದು ರೈತರುಗಳಿರ್ಬೋದು. ನಂದು ಒಂದು ಮೂವತ್ತು ವರ್ಷದ ಅನುಭವದ ಮಾತನ್ನ ನಾನು ಎರಡ್ ನಿಮಿಷದಲ್ಲಿ ಹೇಳ್ತಾ ಇದೀನಿ. ನಮ್ಮ ಗಿಡ ಮರಗಳಿಗೆ ಯಾವುದೇ ರೀತಿ ಹೊರಗಡೆಯಿಂದ ಆಹಾರಗಳು ಬೇಕಾಗಿಲ್ಲ. ಯಾಕಂದ್ರೆ ತೊಂಬತ್ತೊಂಬತ್ ಭಾಗ ಆಹಾರ ನಮ್ಮ ಸೂರ್ಯನಿಂದನೇ ಬರುತ್ತೆ.
ಇನ್ನು ಒಂದು ಪರ್ಸೆಂಟ್ ನಾವು ಕೆಳಗಡೆ ಭೂಮಿ ಕೊಡ್ಬೇಕು. ಆ ಭೂಮಿಗೆ ಏನಪ್ಪಾ ಅಂದ್ರೆ ಮೈಕ್ರೋ ಆರ್ಗನಿಸಮ್, ಸೂಕ್ಷ್ಮ ಜೀವಿಗಳು ಚೆನ್ನಾಗಿದ್ರೆ ನಮ್ಮ ಸೂರ್ಯನ ಬೆಳಕಿಂದ ಆಹಾರ ತಯಾರಕ್ಕಾಗುತ್ತೆ.
ಹ್ಮ್ ಹ್ಮ್
ಅದು ಆ ಫೋಟೋಸಿಂಥಸಿಸ್ ಕ್ರಿಯೆ ಆಗ್ಬೇಕಾದ್ರೆ ಸೂರ್ಯನ ಬೆಳಕು ಪ್ಲಸ್ ಕೆಳಗಡೆ ಮೈಕ್ರೋ ಜೀವಿಗಳು ಸಹಕಾರ ಬೇಕು.
ಹ್ಮ್ ಹ್ಮ್ ಹ್ಮ್
ಇವತ್ತೇನಾಗಿದೆ, ನಾವು ಯಥೇಚ್ಛವಾಗಿ ಕೆಮಿಕಲ್ ಮತ್ತೆ ಉಳುಮೆ ಮತ್ತೆ ಅತಿಯಾದ ನೀರು ಕೊಟ್ಟಿ ಕೊಟ್ಟಿ ನಮ್ಮ ಭೂಮಿಗಳಲ್ಲಿ ಮೈಕ್ರೋ ಆರ್ಗನಿಸಮ್ ಸೂಕ್ಷ್ಮ ಜೀವಿಗಳು, ಎರೆಹುಳುಗಳು ಸಂತತಿ ಕ್ಷೀಣಿಸೋಗಿದೆ, ಕಡಿಮೆ ಆಗೋಗಿದೆ.
ಹ್ಮ್
ಅಂದ್ರೆ ಕಳಪೆನೆ ಆಗೋಗಿದೆ, ಮಣ್ಣು ಸತ್ವ ಕಳ್ಕೊಬಿಟ್ಟಿದೆ.
ಹ್ಮ್
ಅದಕ್ ನಾವ್ ಏನ್ ಬೇಕು, ನಮ್ಮ ನಮ್ ಹಿಂದೆ ನಮ್ ತಾತನ ಕಾಲದಲ್ಲಿ ನಾವ್ ಏನ್ ಮಾಡ್ತಾ ಇದ್ವೋ ಅದನ್ನೇ ಇವತ್ತು ಆರ್ಗ್ಯಾನಿಕ್, ಸಾವಯವ, ಏನೇನು ನೈಸರ್ಗಿಕ ಕೃಷಿ ಏನೇನೋ ನೇಮ್ಗಳು ಬಂದಿದೆ. ಬಟ್ ನಮ್ ಹಿಂದೆ ಹಿರಿಯರೇ ಮಾಡ್ತಿದ್ದಿದ್ದನ್ನ ಒಂದ ಸ್ವತಂತ್ರ ಬರೋಕ್ಕಿಂತ ಮುಂಚೆ ನಾವು ರೈತರು ಸದೃಢವಾಗಿದ್ದು, ಯಾಕಂದ್ರೆ ನಾವು ಯಾವ್ದು ಹೊರಗಡೆಯಿಂದ ಕೊಂಡು ತರ್ತಿತ್ತಿಲ್ಲ, ಇರೋದೆಲ್ಲ ನಾವು ಉತ್ತಮವಾಗಿ ಬೆಳೀತಿದ್ದ.
ಹೌದು ಸರ್.
ನಮ್ಗೆ ಏನಂದ್ರೆ ಅದು ನಮ್ ಸುಭಾಷ್ ಪಾಳೇಕರ್ ಅವ್ರು ಹೇಳ್ದಂಗೆ ಒಂದು ಹತ್ತು ಎಕರೆಗೆ ಒಂದ್ ಹಸು ಇದ್ರೆ ಸಾಕು, ಅದು ಸಗಣಿ ಗಂಜಲ ಈ ತರ ಉಪಯೋಗಿಸ್ಕೊಂಡು ಒಂದು ಲೆವೆಲ್ ಬಂದ್ಮೇಲೆ ಅದು ಬೇಕಾಗಿಲ್ಲ.
ಹಾಂ
ನಮ್ಮ ಫುಕುವೋಕ ಅವ್ರು ಹೇಳ್ದಂಗೆ ಕಾಡು ಕೃಷಿ, ಈಗ ನಮ್ ಕಾಡುಗಳಲ್ಲಿ ಹೆಂಗೆ ಸ್ವಾಭಾವಿಕವಾಗಿ ಬೆಳೀತದೆ ಯಾರ್ದು ಇಂಟರ್ಫೇಸ್ ಇಲ್ದೇನೆ, ಅದೇ ರೀತಿ ನಮ್ಮ ರೈತರು ದಯವಿಟ್ಟು ನಾನು ಹೇಳ್ತಾ ಇರೋದು, ಯಾರು ಹೆಚ್ಚಾಗಿ ಹೊರಗಡೆಯಿಂದ ಕೆಮಿಕಲ್, ಪೆಸ್ಟಿಸೈಡ್ ಈ ತರ ಎಲ್ಲ ತರಬೇಡಿ, ಮತ್ತೆ ಉಳುಮೆನೂ ಮಾಡ್ಬೇಡಿ.
ಹಾಂ
ಉಳುಮೆಯಲ್ಲಿ ತರಕಾರಿ ಈ ತರ ಭತ್ತ, ಕಬ್ಬು ಇಂಥವ್ ಆಗ್ಬೇಕಾಗತ್ತೆ ಇದೆ.
ಹ್ಮ್ ಹ್ಮ್
ಬಟ್ ತೆಂಗು, ಕಬ್ಬು, ಇದು ಅಡಿಕೆ ಈ ತರ ಏನೇ ಒಂದು ತೋಟಗಾರಿಕೆ ಬೆಳೆಗಳಿದ್ರೆ ಉಳುಮೆ ಅಗತ್ಯ ಇಲ್ಲ. ಯಾಕಂದ್ರೆ ಹೆಚ್ಚಾಗಿ ಒತ್ತಷ್ಟು ಬೇರುಗಳು ಕಟ್ಟಾಗೋದ್ರಿಂದ ನಮ್ಮ ಇಳುವರಿ ಕಡಿಮೆ ಆಗುತ್ತೆ ಮತ್ತೆ ಖರ್ಚು ಜಾಸ್ತಿ ಆಗುತ್ತೆ.
ಹೌದು.
ಇದು ಒಂದು ಕಿವಿ ಮಾತು, ನನ್ನ ಒಂದು ಮೂವತ್ತು ವರ್ಷ ಅನುಭವದಲ್ಲಿ ನಾನು ಕಂಡ್ಕೊಂಡಿರೋದು. ಇದನ್ನೇ ನಾನು ಪುಸ್ತಕ ರೂಪಗಳಲ್ಲಿ ನಾನು ಬರ್ದಿದ್ದೀನಿ. ಮತ್ತೆ ನಮ್ದೇ ಯೂಟ್ಯೂಬ್ ಚಾನಲ್ ಮತ್ತೆ ನಮ್ದು ಏನೇ ಪ್ರೋಗ್ರಾಮ್ಗಳಲ್ಲೂ ನಾನು ಅಗ್ರಿಕಲ್ಚರ್ ಕೃಷಿಗೆ ಸಂಬಂಧಪಟ್ಟಂಗೆ ಒಂದು ಅವೇರ್ನೆಸ್ ಅಂದ್ರೆ ಜ್ಞಾನ ಹಂಚ್ಕೊಳ್ಳೋ ಪ್ರಯ ಪ್ರಯತ್ನ ನಾನು ಮಾಡ್ತಾ ಇದ್ದೀನಿ.
ಹ್ಮ್ ಖಂಡಿತ ಖಂಡಿತ ಸರ್. ಈ ನೈಸರ್ಗಿಕ ಕೃಷಿ ಮತ್ತು ಸಾವಯವ ಕೃಷಿಗೆ ಸಂಬಂಧಪಟ್ಟಂತೆ ಒಂದು ವಿಶೇಷ ಕಾರ್ಯಕ್ರಮವನ್ನು ನಮ್ಮ ರೈತ ಧ್ವನಿ ಕಾರ್ಯಕ್ರಮದಲ್ಲಿ ಕೂಡ ಒಂದು ವಿಷಯವಾರು ಒಂದು ಚರ್ಚೆ ಮಾಡಿ ಸಮುದಾಯಕ್ಕೆ ಒಂದು ಮಾಹಿತಿ ಮತ್ತು ಜಾಗೃತಿಯನ್ನು ಮೂಡಿಸುವಂಥ ಕೆಲಸವನ್ನು ಮುಂದಿನ ದಿನಗಳಲ್ಲೂ ಕೂಡ ಮಾಡುವಂಥ ಅವಕಾಶವನ್ನು ತಾವು ಕೊಡಬೇಕು ಅಂತ ಕೇಳ್ಕೊತೀನಿ ಸರ್.
ಖಂಡಿತ ಸರ್, ನಾನೀಗ ಪೇಪರ್ಗಳಲ್ಲಿ ಆರ್ಟಿಕಲ್ ಬರೀತಾರೆ. ಆಕ್ಚುಲಿ ನೀವು ನನ್ನ ಇಂಟರ್ವ್ಯೂ ಮಾಡಕ್ಕೆ ನಮ್ಮ ಕಿತ್ತೂರು ತರುಣ ಮಂತ್ರಿ ಭಾಸ್ಕರ್ ಅವ್ರ ಬಗ್ಗೆ ಆರ್ಟಿಕಲ್ ಕಾರಣ ಅಂತ ಅನ್ಕೊಳ್ತೀನಿ.
ಹೌದು ಹೌದು ಸರ್.
ನಾನು ಮೈಸೂರು ಆಂದೋಲನ ಪತ್ರಿಕೆಯಲ್ಲಿ ಆ ಒಂದು ಕೃಷಿಗೆ ಸಂಬಂಧಪಟ್ಟಾಗೆ ಆರ್ಟಿಕಲ್ ಬರೀತೀನಿ. ಅಂದ್ರೆ ಗೊತ್ತಿರೋ ಜ್ಞಾನ, ಗೊತ್ತಿರೋ ಸಕ್ಸಸ್ ಫಾರ್ಮರ್ಸ್ ಬಗ್ಗೆ ಒಂದು ಅವ್ರದ್ದೇನು ಜ್ಞಾನ ಇದೆ ಸಂಕ್ಷಿಪ್ತವಾಗಿ ಬರಿತಾ ಇದ್ದೀನಿ.
ಹ್ಮ್
ಖಂಡಿತ ನಮ್ಮ ರೈತರಿಗೆ ಸಂಬಂಧಪಟ್ಟಂಗೆ ಏನಿದ್ರು ನಾನು ಯಾವುದೇ ಎನಿ ಟೈಮ್ ಅಲ್ಲಿ ನಾವು ಹಂಚ್ಕೊಳ್ಳಕ್ಕೆ ಸಿದ್ಧ ಇದ್ದೀನಿ ಅಂತ ಹೇಳ್ತೀನಿ.
ಬಹಳ ಸಂತೋಷ ಸರ್. ಸಾಕಷ್ಟು ವಿಚಾರಗಳನ್ನು ತಮ್ಮ ಈ ಇಂಜಿನಿಯರಿಂಗ್ ಕ್ಷೇತ್ರದಲ್ಲೇ ತಮ್ಮ ಅನುಭವ ಆಗಿರ್ಬೋದು, ಹಾಗೆಯೇ ತಮ್ಮ ಸಂಸ್ಥೆ ಮುಖಾಂತರ ತಾವು ಮಾಡ್ತಾ ಬರ್ತಿರೋಂಥ ವಿವಿಧ ಕ್ಷೇತ್ರಗಳಿನ ಸಂಶೋಧನೆ ಮತ್ತು ಕೆಲಸಗಳ ಕುರಿತು ಮಾಹಿತಿಯನ್ನು ಹಂಚ್ಕೊಳ್ತಾ ಬಂದ್ರಿ. ಅದೇ ರೀತಿ ಸರ್, ಈಗ ಮುಂಬರುವಂಥ ಯುವ ಪೀಳಿಗೆ ಈ ಸಾಮಾಜಿಕ ಕ್ಷೇತ್ರದಲ್ಲಾಗಿರ್ಬೋದು ಇದು ಅಥವಾ ಕೃಷಿ ಕ್ಷೇತ್ರದಲ್ಲಾಗಿರ್ಬೋದು ಸರ್, ತೊಡಗಿಸ್ಕೊಂಡು ತಮ್ಮದೇ ಆದ ಒಂದು ಯಶಸ್ಸನ್ನು ಗಳಿಸಬೇಕು ಅಂತ ಅಂದ್ಕೊಂಡಿರೋರಿಗೆ ತಮ್ಮ ಅನುಭವದ ಪ್ರಕಾರ ಆ ಯುವ ಪೀಳಿಗೆಗೆ ತಾವೇನು ಸಲಹೆ ಕೊಡೋಕೆ ಇಷ್ಟಪಡ್ತೀರಾ ಸರ್?
ಇದು ಕಾಮನ್ ಮಾತೇನೆ, ಈಗ ಎಲ್ಲಾರು ನಾವ್ ಹೇಳುವ ಸೋಷಿಯಲ್ ಮೀಡಿಯಿಂದ ದೂರ ಇರಿ ಅದಿರ್ಲಿ ಅಂತ. ಬಟ್ ನಾನ್ ಹೇಳೋದು ಕಾಲಕ್ಕೆ ತಕ್ಕನಾಗ ಅಪ್ಡೇಟ್ ಆಗ್ಲೇಬೇಕು. ಈಗ ನಾನ್ ಮೊಬೈಲ್ ಯೂಸ್ ಮಾಡಕ್ ಬಂದಿಲ್ಲ ಅಂದ್ರೆ ನಾನು ಮೂರ್ಖನೇ, ಅಂದ್ರೆ ದಡ್ಡನ ಹಿಂದುಳಿದಿದ್ದೀನಿ ಅಂತ ಅರ್ಥನೇ.
ಹೌದು.
ಇವತ್ತು ಏನ್ ಸೋಷಿಯಲ್ ಮೀಡಿಯಾಗಳಿದೆ ಅದನ್ನ ಬಳಕೆ ಮಾಡ್ಕೋಬೇಕು. ನಾನೇ ಹೇಳ್ತೀನಿ, ಮೊಬೈಲ್ ಉಪಯೋಗಿಸೋದು ಕೆಟ್ಟದಲ್ಲ. ಯಾಕಂದ್ರೆ ಎಲ್ಲಾ ಇವತ್ತು ಬೆಳಗ್ಗೆ ಎದ್ದು ಪೇಪರ್ ಓದೋದ ಹಿಡ್ದು ನಮ್ಮ ರಾತ್ರಿ ಮಲ್ಕೊಂಡ್ ಪುಸ್ತಕ ಓದೋದು ಕೂಡ ಮೊಬೈಲ್ ಅಲ್ಲೇ ಬಂದ್ಬಿಟ್ಟಿದೆ.
ಹ್ಮ್
ಆ ನಾನು ಹೇಳಿದ ಅಷ್ಟು ತಂತ್ರಜ್ಞಾನ ಎಲ್ಲ ಮೊಬೈಲ್ ಅಲ್ಲೇ ಬಂದಿದೆ. ಮೊಬೈಲ್ ಬಳಕೆ ತಪ್ಪೇನಿಲ್ಲ, ಬಟ್ ನಮ್ಗೆ ಅಗತ್ಯ ಇರೋಷ್ಟು ಬಳಸ್ಕೊಳ್ಳೋದು ಒಳ್ಳೇದು. ಮತ್ತೆ ಇವತ್ತು ಜನರೇಷನ್ ಗೆ ಹೇಳ್ತಾರೆ ಕಾಲ ಕೆಟ್ಟೋಯ್ತು, ನಮ್ ಕಾಲದಲ್ಲಿ ಚೆನ್ನಾಗಿತ್ತು ಹಂಗಿತ್ತು ಅಂತ. ಅದು ನಾನೇನು ಒಪ್ಪಲ್ಲ.
ಹ್ಮ್
ಕಾಲ ತಕ್ಕನ ಬದಲಾವಣೆ ಆಗ್ಬೇಕು.
ಹೌದು.
ಇವತ್ತಿನ ಜನರೇಷನ್ಗೆ ಅರಿವು ಬರ್ತಾ ಇದೆ. ಯಾಕಂದ್ರೆ ನಮ್ದೊಂದು ಎಜುಕೇಶನ್ ಸಿಸ್ಟಮ್ ನನ್ಗೆ ಅಂತ ಒಲವು. ಯಾಕಂದ್ರೆ ನಾನು ಹದಿನಾರು ವರ್ಷ ಪಾಠ ಮಾಡಿದ್ರು ನಾನು ಎಲ್ಲೋ ಒಂದ್ ಟೈಮ್ ವೇಸ್ಟ್ ಮಾಡ್ಕೊಂಡೆ ಅಂತ ಅನ್ಸುತ್ತೆ. ಇಂಜಿನಿಯರಿಂಗ್ ಕಾಲೇಜಲ್ಲಿ ಹೋಗಿ ಪಾಠ ಮಾಡಿದ್ರು ನನ್ ಟೈಮ್ ವೇಸ್ಟ್ ಆಗ್ತಿದೆ ಅಂದ್ರೆ ಶಿಕ್ಷಣ ಪದ್ಧತಿನೇ ಅದು ಅನ್ಸುತ್ತೆ.
ಹ್ಮ್
ನಂದು ಏನ್ ಹಿಂದೆ ಗುರುಕುಲ ಪದ್ಧತಿ ಇತ್ತು, ಅದ್ರ ಬಗ್ಗೆ ಬಹಳ ಒಲವಿದೆ.
ಹಾಂ ಸರ್.
ಆ ತರ ಪದ್ಧತಿನೇ ಬೇಕು. ಪ್ರಾಕ್ಟಿಕಲ್ ಆಗಿ ನಾವ್ ಏನ್ ಮಾಡ್ತಾ ಇದೀವಿ ಅನ್ನೋದು, ಇದು ಬರೀ ಥಿಯರಿ ಸಿಸ್ಟಮ್ ಆಗ್ಬಿಟ್ಟಿದೆ. ಬರಿತೀವಿ, ಮಾರ್ಕ್ಸ್ ತಗೊಳ್ತೀವಿ, ಎಕ್ಸಾಮ್ ಬರ್ದು ಸಂಜೆಗೆ ನಾನು ಏನಾದ್ರು ಅದ್ರ ಬಗ್ಗೆ ಕ್ವಶನ್ ಕೇಳಿದ್ರೆ ಹೇಳಕ್ ಬರಲ್ಲ.
ಹೌದು.
ಯಾಕಂದ್ರೆ ನಮ್ದು ಓನ್ಲಿ ಫೋಕಸ್ ಅನ್ನು ಬರೀ ಮಾರ್ಕ್ಸ್ ಬಗ್ಗೆನೇ ಮಾಡ್ತಾ ಇರ್ತೀವಿ.
ಹ್ಮ್ ಹೌದು.
ಈ ಎಲ್ಲ ಕಾರಣದಿಂದ ನಮ್ಮ ಯುವ ಜನತೆ ಇವತ್ತು ಭವಿಷ್ಯದಲ್ಲಿ ಯಾರಿಗೆ ಸ್ಕಿಲ್ ಇದೆ ಅಂದ್ರೆ ಕ್ರಿಯೇಟಿವಿಟಿ ಇದೆ, ಅವ್ರಿಗೆ ಮಾತ್ರ ಬೆಲೆ ಇದೆ.
ಹ್ಮ್
ಇವಾಗ ಕೇಳಿರ್ಬೋದು, ಆರ್ಡಿನರಿ ಬಿ ಎಸ್ ಸಿ ಓದಿರೋ ಹುಡುಗನು ಇವತ್ತು ಮೂರ್ ಲಕ್ಷ ನಾಲ್ಕ್ ಲಕ್ಷ ಪ್ಯಾಕೇಜ್ ತಗೊಳ್ತಾ ಇದಾರೆ.
ಹ್ಮ್
ಇವತ್ತು ಯಾವ್ದೇ ಕಂಪ್ನಿಗಳು ಕೂಡ ನೋಡ್ತಾ ಇರೋದೇ ಅವ್ರಲ್ಲಿ ಏನಾರೇ ಒಳ್ಳೆ ಕ್ರಿಯೇಟಿವಿಟಿ ಜ್ಞಾನ ಇದೆಯಾ, ಪುಸ್ತಕದ ಪರ್ಸೆಂಟೇಜ್ ಕೌಶಲ್ಯ ಇದೆಯಾ ಅಂತ, ಯಾರು ಪರ್ಸೆಂಟೇಜ್ ಈ ತರ ಎಲ್ಲ ಒಂದ್ ಎಂಟು ಲೆವೆಲ್ ಮಾತ್ರ ಪರ್ಸೆಂಟೇಜ್ ಬೇಕು.
ಕೌಶಲ್ಯ ಇದೆಯಾ ಅಂತ. ಹ್ಮ್
ಮುಂದೆ ಸಂದರ್ಶನದಲ್ಲಿ ಅವ್ರು ನೋಡೋದೇ ಅವ್ರದ್ದು ಕ್ರಿಯೇಟಿವಿಟಿ.
ಹೌದು.
ಈ ತರ ನಮ್ಮ ಯಂಗ್ಸ್ಟರ್ಗಳು ನಮ್ಮ ಏನು ಆಧುನಿಕ ಟೆಕ್ನಾಲಜಿಗಳು, ಸೋಷಿಯಲ್ ಮೀಡಿಯಾ ಏನೇ ಇರ್ಬೋದು ಅದನ್ನ ಬಳಸ್ಲಿ. ಯಾಕಂದ್ರೆ ಬಳಸ್ತಿಲ್ಲ ಅಂದ್ರೆ ಅವ್ರು ಅಪ್ಡೇಟ್ ಆಗಿಲ್ಲ ಅಂತ.
ಹ್ಮ್
ಬಟ್ ಅದಕ್ಕೆ ದಾಸರಾಗೋ ಅಗತ್ಯ ಇಲ್ಲ. ದಾಸರಾದ್ರೆ ನಾವು ಒಂದಿನ ಒಂದ್ ದಿವಸ ಪಶ್ಚಾತ್ತಾಪ ಪಡ್ತೀವಿ.
ಹ್ಮ್
ಯಾಕಂದ್ರೆ ನಾನು ಒಂದ್ ಮಾತು ಹೇಳ್ತೀನಿ, God does not create any junk ಅಂತಾರೆ. ಅಂದ್ರೆ ದೇವ್ರು ಅನ್ನೋನು ಯಾರನ್ನು ಕೂಡ ಜೊಳ್ಳಾಗಿ ಸೃಷ್ಟಿ ಮಾಡಿಲ್ಲ, ಅವ್ರದೇ ಆದ ಒಂದು ಶಕ್ತಿ ಕೊಟ್ಟಿರ್ತಾನೆ.
ಹ್ಮ್
ಆ ಶಕ್ತಿ ಅಂದ್ರೆ ಅವ್ರ ಕನ್ಸ್ಗಳು, ಅವ್ರ ಚೈಲ್ಡ್ಹುಡ್ ಇರ್ಬೋದು, ಅವ್ರ ಬುದ್ಧಿ ತಿಳಿದಾಗ ಗೊತ್ತಿರುತ್ತೆ. ಆದ್ರೆ ಅದ್ರಲ್ಲಿ ಪ್ರಯತ್ನ ಮಾಡ್ತಾರೆ, ಎಷ್ಟೋ ಜನ ಫೇಲ್ಯೂರ್ ಆಗ್ಬಿಟ್ಟು ಮುಂದೆ ಸಾಕಪ್ಪ ಅಂತಾರೆ. ಒಂದ ಸಾವಿರಕ್ಕೆ ಒಬ್ರು ಇಲ್ಲ ಒಂದು ಲಕ್ಷಕ್ಕೆ ಎರಡ್ ಜನನ ಮೂರ್ ಜನ ಮಾತ್ರ ಸಕ್ಸಸ್ ಆಗ್ತಾರೆ. ನಮ್ ನಮ್ ಕನ್ಸ್ಗಳು ನನ್ ಪ್ರಕಾರ ಅರಿವು ಇರುತ್ತೆ. ನಂದ್ ಹೇಳ್ಬೇಕು, ನನ್ ಚಿಕ್ಕೂರಿಂದ ರೈತನಾಗ್ಬೇಕು, ಅದಕ್ಕೆ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವ್ರು ಅಂದ್ರೆ ಬಹಳ ಇಷ್ಟ.
ಹ್ಮ್
ಆ ಫೀಲ್ಡ್ ಅಲ್ಲೇ ನನ್ ಬಿಟ್ಟಿಲ್ಲ. ನಾನು ಕೃಷಿ ಅಂತೂ ಈಗ್ಲೂ ನಾನು ತೋಟದ ಮನೇಲೆ ವಾಸ ಇದ್ದೀನಿ. ನನ್ ಮೈಸೂರು ಮನೆಗಳಿದ್ರು ನನ್ನ ವಾಸ ಇರೋದು ನಾನು ಜಮೀನಲ್ಲೇ ವಾಸ ಇದ್ದೀನಿ.
ಹಾಂ. ಹ್ಮ್
ಕೃಷಿ ನನ್ನ ನಾನು ಡೈಲಿ ಕೃಷಿ ಆಕ್ಟಿವಿಟೀಸ್ ಮಾಡ್ತೇನೆ. ಅದ್ರ ಜೊತೆಗೆ ಬೇಕಾದಷ್ಟು ಟೈಮ್ ಇದೆ. ಯಾಕಂದ್ರೆ ಕೃಷಿ ಅನ್ನೋದು ನಾವು ವರ್ಷದಲ್ಲಿ ಮೂರೇ ತಿಂಗಳು ನಾವು ಮಾಡೋದು. ನನ್ ಪ್ರಕಾರ ಒಂಬತ್ತು ತಿಂಗಳು ಖಾಲಿನೇ ಇರ್ತೀವಿ.
ಹ್ಮ್
ನೀವು ಕಂಪೇರ್ ಟು ನಮ್ಮ ಸಿಟಿಯವ್ರು ಕಂಪೇರ್ ಮಾಡಿದ್ರೆ ನಾವು ಒಂಬತ್ತು ತಿಂಗಳು ಖಾಲಿ ಇರ್ತೀವಿ. ಈ ಬಿಡುವಿನ ವೇಳೆಗಳಲ್ಲಿ ನಾವು ನಮ್ದೇ ಆದ ಒಂದು ಉಪಕಸಬುಗಳು ಇರ್ಬೋದು, ಬೇರೆ ತರ ಇರ್ಬೋದು.
ಹ್ಮ್
ಇವತ್ತು ಸಿಟಿಗಳಲ್ಲಿ ಒಂದು ಒತ್ತಡ ಜೀವನ, ಯಾಕಂದ್ರೆ ಅದು ಗೊತ್ತಿದೆ ಎಲ್ಲರಿಗೂ, ನೋಡಕ್ ಮಾತ್ರ ಚೆನ್ನಾಗಿದೆ.
ಹೌದು ಸರ್.
ಇವತ್ ನಮ್ಮ ಹಳ್ಳಿಗಳ ಬಗ್ಗೆ ಅವೇರ್ನೆಸ್ ಆಗಿ ಹಳ್ಳಿಗಳಲ್ಲಿ ಒಳ್ಳೊಳ್ಳೆ ಸೌಕರ್ಯ ಸಿಗ್ತಾ ಇದೆ. ಈಗೆಲ್ಲ ಎಷ್ಟೋ ಜನ ಹಿಂಗ್ ಯಂಗ್ಸ್ಟರ್ ಬಂದು ಬರ್ತಾ ಇದಾರೆ, ಬಟ್ ಆದ್ರೆ ದುಡುಕ್ತಾ ಇದಾರೆ. ಅನುಭವ ಕೊರತೆ ಇಲ್ದಾನೆ ಏನೋ ಮಾಡ್ಬಿಡ್ತೀನಿ ಅಂತ ಹೋಗ್ತಾರೆ, ಅದು ತಪ್ಪು.
ಹೌದು.
ಪ್ರಕಾರ ಎಜುಕೇಶನ್ ಗಿಂತ ಅನುಭವ ದೊಡ್ಡದು ಅಂತ ನಾನು ಕಂಡಿಟ್ಕೊಂಡಿದೀನಿ.
ಹ್ಮ್ ಹ್ಮ್
ನಮ್ಮ ಯುವ ಜನತೆ ಏನೇ ಮಾಡಕ್ ಹೊರಟ್ರು ಒಂದ್ ಎರಡ್ ವರ್ಷ ಯಾರು ಮಾಡಿರ್ತಾರಲ್ಲ ಅವ್ರ ಜೊತೆ ತೊಡಗಿಸ್ಕೊಂಡು ಮುಂದುವರೆದ್ರೆ ಖಂಡಿತ ಸಕ್ಸಸ್ ಆಗ್ಬೋದು. ಇದು ನನ್ನ ಅನುಭವದ ಮಾತು. ಯಾಕಂದ್ರೆ ನಾನು ಸಾಕಷ್ಟು ಫೇಲ್ಯೂರ್ಗಳು ಅನುಭವಿಸಿದ್ದೀನಿ.
ಹ್ಮ್ ಹ್ಮ್
ಆ ಇವೆಲ್ಲ ಇದರಿಂದ ಹೇಳೋದ್ರಿಂದ ನಾವ್ ಇವ್ರ ಜೊತೆ ದುಡ್ಕೋದ್ ಬೇಡ. ಟೆಕ್ನಾಲಜಿ ಬಗ್ಗೆ ನಾಲೆಡ್ಜ್ ಇದೆ, ಬಟ್ ಅದಕ್ಕೆ ಅನುಭವದ ಒಂದು ಟಚ್ ಕೊಟ್ರೆ ಹಳೆ ಬೇರು ಹೊಸ ಚಿಗುರು ಅನ್ನಂಗೆ ಎರಡು ಇದ್ರೆ ನಮ್ಮ ಯುವ ಜನತೆ ಮುಂದಿನ ಜೀವನ ಬಹಳ ಚೆನ್ನಾಗಿರುತ್ತೆ ಅಂತ ನೇರವಾಗಿ ಹೇಳಕ್ ಇಷ್ಟಪಡ್ತೀನಿ.
ಹ್ಮ್ ಸರ್, ಬಹಳ ಸಂತೋಷ ಸರ್, ಇಷ್ಟೊತ್ತು ನಮ್ಮ ವಿಶೇಷ ಸಂದರ್ಶನ ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸಿ ತಮ್ಮ ಇಂಜಿನಿಯರಿಂಗ್ ಉಪನ್ಯಾಸಕ ವೃತ್ತಿಯ ಅನುಭವ ಆಗಿರ್ಬೋದು, ಜೊತೆಗೆ ತಮ್ಮ ಕನಸಿನ ಆಸೆಯಂತೆ ತಮ್ಮದೇ ಆದ ಒಂದು ವಿಶ್ವೇಶ್ವರಯ್ಯ ಡೆವಲಪ್ಮೆಂಟ್ ಆರ್ಗನೈಸೇಷನ್ ಸಂಸ್ಥೆಯನ್ನು ಸ್ಥಾಪಿಸಿ ಆ ಸಂಸ್ಥೆಯ ಮುಖಾಂತರ ಆ ಸಮುದಾಯಕ್ಕೆ ಆರೋಗ್ಯ ಮತ್ತು ಶಿಕ್ಷಣ ಕ್ಷೇತ್ರದಲ್ಲಿ ತಮ್ಮದೇ ಆದಂಥ ಒಂದು ಸೇವೆ ಹಾಗೂ ಜಾಗೃತಿಯನ್ನು ಮೂಡಿಸೋದಾಗಿರ್ಬೋದು, ಜೊತೆಗೆ ಕೃಷಿ ಕ್ಷೇತ್ರದಲ್ಲಿ ಯುವ ರೈತರಿಗಾಗಿರ್ಬೋದು, ಪ್ರಮುಖವಾಗಿ ಸಾವಯವ ಕೃಷಿ, ನೈಸರ್ಗಿಕ ಕೃಷಿಗೆ ಸಂಬಂಧಪಟ್ಟಂತೆ ಯಾವ ರೀತಿಯೆಲ್ಲ ಕೃಷಿ ಕ್ಷೇತ್ರದಲ್ಲಿ ನಾವು ಕಾಲಕ್ಕೆ ತಕ್ಕಂತೆ ಒಂದು ನವೀಕರಣಗೊಂಡು ತಂತ್ರಜ್ಞಾನವನ್ನು ಬಳಸಿಕೊಂಡು ಉತ್ತಮವಾದ ಕೃಷಿ ಇಳುವರಿಯನ್ನು ಪಡೆಯೋದಾಗಿರ್ಬೋದು, ಹಾಗೆಯೇ ತಮ್ಮ ಸಾಮಾಜಿಕ ಕೆಲಸ ಕಾರ್ಯಗಳಾಗಿರ್ಬೋದು, ಕೃಷಿ ಕ್ಷೇತ್ರದಲ್ಲಿನ ತಮ್ಮದೇ ಆದ ಸಂಶೋಧನೆಗಳಾಗಿರ್ಬೋದು, ಸಾಹಿತ್ಯ ಕ್ಷೇತ್ರದ ಅಭಿರುಚಿಯಂತೆ ತಾವು ಬರೆದಿರುವಂಥ ವಿವಿಧ ರೀತಿಯ ಪುಸ್ತಕಗಳ ಕುರಿತಾಗಿರ್ಬೋದು, ಅವುಗಳ ಆಶಯ ಆಗಿರ್ಬೋದು, ಈ ಎಲ್ಲ ವಿಚಾರಗಳ ಕುರಿತು ಉತ್ತಮವಾದ ಸ್ಫೂರ್ತಿದಾಯಕ ವಿಚಾರಗಳೆಲ್ಲ ಮಾಹಿತಿಯನ್ನು ನಮಗೆ ಹಾಗೂ ನಮ್ಮ ಕೇಳುಗ ಮಿತ್ರರಿಗೆ ತಾವು ತಿಳಿಸ್ಕೊಡೋದಕ್ಕೆ, ನಮ್ಮ ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸೋದಕ್ಕೆ ತಮಗೆ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ ಸರ್.
ತುಂಬಾ ಧನ್ಯವಾದ. ನನಗೂ ಈ ಒಂದು ಅವಕಾಶಗಳು ಕೊಟ್ಟು ನಮ್ಮ Saragur ಭಾಗದಲ್ಲಿ, ಯಾಕಂದ್ರೆ ನಾನು SVYM ಒಂದು ಭಾಗ ಆಗಿದ್ದೆ, ಈಗ್ಲೂ ಅದ್ರ ಭಾಗ ಅಂತ ಹೇಳ್ಕೊಳಕ್ ಒಂದು ಹೆಮ್ಮೆ ಪಡ್ತೀನಿ.
ಹೌದು,
ಅದ್ರ ಭಾಗವಾಗಿ ನಾವು ಒಂದು ಸ್ವಯಂ ಸೇವಾ ಸಂಸ್ಥೆ ಸ್ಥಾಪನೆ ಮಾಡಕ್ ಆಗಿದೆ, ಸ್ಫೂರ್ತಿ ಸಿಕ್ಕಿದೆ.
ಹಾಂ ಸರ್,
ಇಷ್ಟೊಂದು ಅವಕಾಶ ಮಾಡಿಕೊಟ್ಟ ನಿಮ್ಗೆ, ನಮ್ಮ ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ ಎಲ್ಲಾ ಫೌಂಡರ್ಗಳಿಗೆ, ಎಲ್ಲರ ಪರವಾಗಿ ನನ್ನ ವೈಯಕ್ತಿಕವಾಗಿ ಒಂದು ತುಂಬಾ ಹೃದಯದ ಧನ್ಯವಾದ ತಿಳಿಸ್ತೀನಿ. ತುಂಬಾ ಧನ್ಯವಾದಗಳು.
ಧನ್ಯವಾದಗಳು ಸರ್. ಪ್ರಿಯ ಕೇಳುಗರೆ, ಇದುವರೆಗೂ ನೀವು ಕೇಳ್ತಾ ಇದ್ರಿ ನಮ್ಮ ವಿಶೇಷ ಸಂದರ್ಶನ ಕಾರ್ಯಕ್ರಮದಲ್ಲಿ ಎಂಜಿನಿಯರಿಂಗ್ ಉಪನ್ಯಾಸಕ ವೃತ್ತಿಯೊಂದಿಗೆ ಕೃಷಿ ಕ್ಷೇತ್ರದಲ್ಲಿ ತಮ್ಮದೇ ಆದ ಸಂಶೋಧನೆಯನ್ನು ಮಾಡುತ್ತಾ ತಮ್ಮದೇ ಆದ ಒಂದು ವಿಶ್ವೇಶ್ವರಯ್ಯ ಡೆವಲಪ್ಮೆಂಟ್ ಆರ್ಗನೈಸೇಷನ್ ಸಂಸ್ಥೆಯ ಮೂಲಕ ಸಾಮಾಜಿಕ ಕೆಲಸ ಹಾಗೂ ಸಾಹಿತ್ಯ ಕ್ಷೇತ್ರದಲ್ಲೂ ತಮ್ಮದೇ ಆದ ಯಶಸ್ಸನ್ನು ಗಳಿಸುತ್ತಾ ಬರ್ತಿರುವ ಮೂಲತಃ ಪಾಂಡವಪುರ ತಾಲೂಕಿನ ಡಿಂಕಾ ಗ್ರಾಮದ ಡಾಕ್ಟರ್ ಹರ್ಷ ಡಿ ಎನ್ ರವರ ಜೊತೆಗಿನ ಸಂದರ್ಶನ ಕಾರ್ಯಕ್ರಮ ಇದಾಗಿತ್ತು ಇವತ್ತಿನ ನಮ್ಮ ವಿಶೇಷ ಕಾರ್ಯಕ್ರಮ. ಮತ್ತೆ ಮತ್ತೊಂದು ವಿಶೇಷ ಕಾರ್ಯಕ್ರಮದಲ್ಲಿ ಮತ್ತೊಬ್ಬ ವಿಶೇಷ ಅತಿಥಿಯೊಂದಿಗೆ ತಮ್ಮನ್ನ ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರಿನ ಮೊಟ್ಟಮೊದಲ ಸಮುದಾಯ ರೇಡಿಯೋ ಕೇಂದ್ರ ತೊಂಬತ್ತು ಚುಕ್ಕಿ ಎಂಟು ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ.